ಈ ಒಂದು ಗೋಡನ್ನಲ್ಲಿ ಜಸ್ಟ್ RCB ಅಂತ ಕಮೆಂಟ್ ಮಾಡಿ ಪೂಜಾ ಮಂದಿರ ಅಥವಾ ಶೂ ರ್ಯಾಕ್ನ ಫ್ರೀಯಾಗಿ ತೊಗೊಂಡೋಗಿ. ಅಷ್ಟೇ ಅಲ್ಲದೆ ವೀಕ್ಷಕರೇ, ನೀವು ಇಲ್ಲಿ ಮಾಡೆಲ್ಸ್ಗಳು ನೋಡ್ತಿರ್ಬೋದು, ಒಂದೊಂದು ಮಾಡೆಲ್ಸ್ ಒಂದೊಂದು ಡಿಫ್ರೆಂಟ್ ಮಾಡೆಲ್ಸ್ಗಳು ಇಟ್ಟಿದ್ದಾರೆ. ಮಾಡೆಲ್ ನೋಡಿದ್ರೆ ಅನ್ಸ್ಬೋದು ಕಾಸ್ಟ್ಲಿ ಇರ್ಬೋದಪ್ಪ ಅಂತ ಅಲ್ಲ, ಇಲ್ಲಿ ನಿಮ್ಗೆ ಸಿಗುವಂಥ ಮಾಡೆಲ್ಸು ಬಜೆಟ್ ಫ್ರೆಂಡ್ಲಿ ಸೋಫಾಗಳು. ಸೊ ಪ್ರೈಸಸ್ಸು ಅಷ್ಟೇ ರೀಸನಬಲ್ ಆಗಿರುತ್ತೆ. ಸುಮಾರು 25 ವರ್ಷದಿಂದ ನಡ್ಸ್ಕೊಂಡ್ ಬರ್ತಿರೋಂಥ ಈ ಒಂದು ಗೋಡಾನು ಮಿಡಲ್ ಕ್ಲಾಸ್ ಜನಕ್ಕೆ ರೀಸನಬಲ್ ಪ್ರೈಸಲ್ಲಿ ಕೈಗೆಟುಕುವ ಬೆಲೆಯಲ್ಲಿ ಕೊಡಬೇಕು ಅಂತಲೇ ಇವ್ರದ್ದು ಉದ್ದೇಶ. ಈ ವಿಡಿಯೋನ ಕೊನೆವರೆಗೂ ನೋಡಿ, ತಪ್ಪದೆ ವಿಡಿಯೋನ ಶೇರ್ ಮಾಡಿ. ಸೊ ಬನ್ನಿ ಅವ್ರನ್ನ ಮೀಟ್ ಮಾಡಿಸ್ತೀನಿ. ಸರ್ ಹೇಗಿದ್ದಾರೆ ಸರ್?
ನಮಸ್ತೆ ಸರ್, ಚೆನ್ನಾಗಿದ್ದೀನಿ ಸರ್.
ಸೊ ಲಾಸ್ಟ್ ಟೈಮು ಮಾಡಿದ್ವಿ, ಒಳ್ಳೆ ರೆಸ್ಪಾನ್ಸ್ ಕೂಡ ಬಂದಿತ್ತು. ಸೊ ಇವತ್ತು ಎಷ್ಟು ಮಾಡೆಲ್ಸ್ನ ನೋಡ್ಬೋದು ನಾವು?
ಸರ್ ಇವತ್ತೊಂದು 30 ಮಾಡಲ್ಸ್ ಇದೆ ಸರ್, ಸುಮಾರು ಮಾಡಲ್ ಇದೆ ನಮ್ಮ ಹತ್ರ.
ಸುಮಾರು ಮಾಡೆಲ್ಸು. ಓಕೆ, ಹ್ಞೂ ಹ್ಞೂ
ಹಾಂ, ಮ್ಯಾಚು ನಡೀತಾ ಇದೆ IPL.
Correct.
ಹಾಂ, ಅದಕ್ಕೋಸ್ಕರ ಒಂದು ಆಫರು ಕೊಡೋಣ ನಮ್ಮ ವೀಕ್ಷಕರಿಗೆ ಅಂತ ನಾವು ವೀಡಿಯೋ ಮಾಡ್ತಾ ಇದ್ದೀವಿ ಸರ್.
ಹಾಂ, ಹೌದಾ? ಸೊ ಇಂಟ್ರೋದಲ್ಲೂ ನೀವು ನೋಡಿದ್ದೀರಾ. ಸೊ RCB ಅಂತ ಯಾರು ಕಮೆಂಟ್ ಮಾಡ್ಕೊಂಡು ಬರ್ತಾರೆ ಅವ್ರಿಗೆ ಆ ಲಾಸ್ಟಲ್ಲಿ ನೋಡ್ತಿರ್ಬೋದು ಒಂದು ಪೂಜಾ ಮಂದಿರ ಅಥವಾ ಶೂ ರ್ಯಾಕು ಫ್ರೀ ಇದೆ ವೀಕ್ಷಕರೇ.
ಒಂದು ಶೂ ರ್ಯಾಕು ಇಲ್ಲ ಅಂದರೆ ಬುಕ್ ಸೆಲ್ಫು ಕೊಡ್ತೀನಿ ನಾನು.
ಬುಕ್ ಶೆಲ್ಫು ಇದೆಯಾ?
3 ಫೀಟ್ದು ಬುಕ್ ಸೆಲ್ಫ್ ಬರ್ತದೆ, ಅದು ನಿಮ್ಗೆ ತೋರಿಸ್ತೀನಿ ನಾನು.
ಓಕೆ, ತಗೊಳ್ಳಿ ಸರ್, ಅದು ಒಂದು ಹೇಳ್ಬಿಟ್ರೆ ನೋಟ್ ಮಾಡ್ಕೊಂಬಿಡಿ, ಹೇಳ್ತೀನಿ ನಾನು.
ಹಾಂ, ಅದು ಕಮೆಂಟ್ ಮಾಡ್ಕೊಂಡು ಬನ್ನಿ, ಸೋಫಾ ಜೊತೆಗೆ ಅದು ಫ್ರೀ ಕೊಡ್ತೀನಿ ನಾನು.
ಓಕೆ, ಅಷ್ಟೇ. RCB ಅಂತ ಕಮೆಂಟ್ ಮಾಡ್ಕೊಬಂದರೆ ಅದನ್ನು ಯಾವ್ದಾರು ಒಂದು ಎತ್ಕೊಂಡು ಹೋಗ್ಬೋದು ವೀಕ್ಷಕರೇ. ಸೊ ಈ ಥರ ಒಂದು ಡೀಲ್ನ ತಂದಿರೋವಂಥದ್ದು. ಸೊ ಸಾಕಷ್ಟು ಮಾಡಲ್ಸು ಸರಿ ಹೇಳ್ದಂಗೆ ಒಂದೊಂದು ಮಾಡಲ್ಸು ನೋಡ್ತಾ ಇದ್ರೆ ವಿಡಿಯೋದಲ್ಲಿ ನೀವು ಎಕ್ಸೈಟ್ ಆಗೋದಂತೂ ಗ್ಯಾರಂಟಿ. ಪ್ರೈಸಸ್ಸು ನಾನು ಹೇಳ್ಬೋದು ರೀಸನಬಲ್ ಪ್ರೈಸ್ ಇದೆ.
ರೀಸನೇಬಲೇ ಸರ್ ನಮ್ಮ ಹತ್ರ ಬಂದು ನಿಮ್ಮ ವೀಕ್ಷಕರಿಗೆ ಬಂದು ನಾವೆಲ್ಲ ರೀಸನೇಬಲೇ ಕೊಡೋದು ನಾವು.
ಓಕೆ ಓಕೆ, ಯಾಕಂದರೆ ಸುಮಾರು ಜನ ನೋಡಿರ್ಬೋದು ವಿಡಿಯೋದಲ್ಲಿ ನೋಡಿದ ತಕ್ಷಣ ಇಲ್ಲಪ್ಪ ಇದು ಸೋಫಾ ನೋಡ್ತಿದ್ದಂಗೆ ಕಾಸ್ಟ್ಲಿ ಹೇಳ್ತಾರೇನೋ ಅಂತ ಅನ್ಕೋಬೋದು.
ಹಾಂ, ಕಾಸ್ಟ್ಲಿ ಇರ್ತದೆ. ಹಾಂ, ಇನ್ನೊಂದು ಹೇಳ್ತೀನಿ ನಾನು, ಮಾರ್ಕೆಟ್ ಹೋಗಿ, ಮಾರ್ಕೆಟ್ ಇದೆ ಒಳಗಡೆ ನೋಡ್ಕೊಂಡು ಹೋಗಿ ಆಮೇಲೆ ಇಲ್ಲಿ ಬರಲಿ ಪ್ರೈಸು.
ಹಾಂ, ಹ್ಞೂ, ಹೌದಾ?
ಅಲ್ಲಿನೂ ಅಲ್ಲಿ ಡಿಫ್ರೆಂಟ್ ಎಷ್ಟಿರ್ತದೆ ಅಂತ ನೋಡ್ಕೊಳ್ಳಿ, ಅವರೇ ನೋಡ್ಕೊಳ್ಳಿ.
ಬಟ್ ಇವ್ರು ಯೂಸ್ ಮಾಡೋವಂಥದ್ದು ನಾನು ಒಂದು 2-3 ವಿಡಿಯೋ ಮಾಡಿದ್ದೀನಿ, ನಿಮ್ಮ ಮುಡ್ಡೆ ಯೂಸ್ ಮಾಡ್ತಾರೆ. ಸೊ ಆಲ್ಮೋಸ್ಟ್ ಫ್ಯಾಬ್ರಿಕ್ಕು ಚೆನ್ನಾಗಿರೋ ಫ್ಯಾಬ್ರಿಕ್ ಯೂಸ್ ಮಾಡ್ತಾರೆ. ಅದ್ರಲ್ಲಿ ಕಸ್ಟಮೈಸ್ ಇದೆ, ಕಲರ್ ನಿಮ್ಗೆ ಯಾವ್ದು ಬೇಕೋ ಚೂಸ್ ಮಾಡ್ಕೋಬೋದು.
ಹೌದು, ಮಾಡಿಕೊಡ್ತೀವಿ.
ಸರ್ ಹೋಗ್ಬಿಡೋಣ, ತುಂಬ ಲಾಂಗ್ ಮಾಡೋದು ಬೇಡ.
Okay sir.
Starting price ಏನಿದೆ ಅಂತ ಹೇಳ್ಬಿಡಿ ನಿಮ್ಮದು.
ಸ್ಟಾರ್ಟಿಂಗ್ ಪ್ರೈಸ್ 9,500 ರೂಪಾಯಿಂದ ಸ್ಟಾರ್ಟ್ ಆಗಿದೆ.
ಬನ್ನಿ ಸರ್, ಬನ್ನಿ, ಯಾವುದಾದ್ರು ನಮ್ಗೆ ತೋರಿಸ್ಬಿಡಿ ಹಾಗೇನಾ.
ಬನ್ನಿ ಸರ್, ತೋರಿಸ್ತೀನಿ ಬನ್ನಿ ಸರ್.
ಓಕೆ, ಬನ್ನಿ ಹಾಗೇನಾ.
ನೋಡಿ ಸರ್, ನಮ್ಮ ಹತ್ರ ಸ್ಟಾರ್ಟಿಂಗ್ ಪ್ರೈಸ್ ಬಂದು 5 ಶೀಟ್ರು 9,500.
ಹ್ಞೂ ಹ್ಞೂ 9500.
500.
ಸರ್ ಡೆಲಿವರಿ ಬಗ್ಗೆ ಹೇಳ್ಬಿಡಿ ನಿಮ್ಮದು.
ಡೆಲಿವರಿ 30 ಕಿಲೋಮೀಟರ್ ಫ್ರೀ ಕೊಡ್ತೀನಿ ಸರ್ ಇದಕ್ಕೆ.
ಇದಕ್ಕೂ ಕೊಡ್ತೀರಾ?
ಹಾಂ, ಇದಕ್ಕೂ ಕೊಡ್ತೀನಿ ಸರ್ ನಾನು.
ಓ ಓಕೆ, ಸೂಪರ್. ಹ್ಞೂ, ನೆಕ್ಸ್ಟು ಸರ್ ಇದು ನೋಡ್ತಾ ಇದ್ದೀನಿ.
ಇದು ನೋಡಿ ಸರ್, ಡೈಮಂಡ್ ಅಂತ.
ಹ್ಞೂ ಹ್ಞೂ,
ಇದು ಸ್ವಲ್ಪ ಡಿಸೈನ್ ಇರ್ತದೆ, ಚೆನ್ನಾಗಿರ್ತದೆ.
ಚೆನ್ನಾಗಿದೆ ಸರ್ ಇದು.
ಹಾಂ, ಡಿಸೈನ್ ಚೆನ್ನಾಗಿರ್ತದೆ. ಆಮೇಲೆ ಇದು ನೋಡಿ, ಬಟನ್ಸು, ಶೋ ಬಟನ್ಸ್ ಎಲ್ಲ ಹಾಕಿದ್ದೀವಿ.
ಹೌದು, ನೀವು ಇಲ್ಲಿ ನೋಡ್ತಿರ್ಬೋದು, ಒಂದು ಕೈ ಪೂರ್ತಿ ಹಿಂಗೆ ವೈಡ್ ಹೋಗುತ್ತೆ, ಕಾಣಿಸ್ತಿರ್ಬೋದು ವಿಡಿಯೋದಲ್ಲಿ.
ಹಾಂ, ಹೌದು, ಫಾರ್ಮು ಫುಲ್ ಫಾರ್ಮಿಂಗ್ ಇದೆ.
ಒಂದು ಫಾರ್ಮ್ ಫಿಲ್ ಮಾಡಿದ್ದೀರಲ್ಲ.
ಹೌದು, ಇದು ಬಂದು 14,500 ಸರ್, 500 ರೂಪಾಯಿ
ಹಾಂ, 14,500. ಬನ್ನಿ ಸರ್, ನಾವು ಒಂದು 14 ಮಾಡಿಕೊಟ್ಬಿಡಿ ಸರ್, ಆಗುತ್ತಾ?
ಮಾಡಿಕೊಡೋಣ ಅನ್ನಿಸ್ತು ಸರ್ ನಿಮ್ಮ ವೀಕ್ಷಕರಿಗೆ.
ಅಷ್ಟೇ, ಡನ್.
ಇದು ನೋಡಿ ಸರ್, ಇದು ಬಂದು ನಾವು ಬಾಕ್ಸ್ ಸೋಫಾ.
ಓಕೆ, ಇದು ಹಾಂ,
ಇದರಲ್ಲಿ ಯಾರು ನಿಮಗೆ ನೀಮ್ ವುಡ್ ಯೂಸ್ ಮಾಡಲ್ಲ, ಸಿಲ್ವರ್ ವುಡ್ ಯೂಸ್ ಮಾಡೋದು.
ಇದು ಸಿಲ್ವರ್ ವುಡ್ಡಾ? ಇವಾಗ ಹಿಂದೆ ತೋರಿಸಿರೋದು
ಇದು ಸಿಲ್ವರ್ ವುಡ್ ಸರ್, ಇದು ಎರಡು ಬೇಸಿಕ್ ಸೆಟ್ ಇದು.
ಸರಿ.
ಇದು ಸಿಲ್ವರ್ ವುಡ್ 32 ಡೆನ್ಸಿಟಿ ಫಾರ್ಮು ಇದು.
ಓಕೆ, ಓಕೆ,
1 ವರ್ಷ ವಾರಂಟಿ. ಅದಕ್ಕೆ ನಾನು ಹೇಳ್ತಾ ಇರೋದು, ಬಾಕ್ಸಲ್ಲಿ ಬೇರೆಯವ್ರು ಯಾರು ನೀಮ್ ವುಡ್ ಯೂಸ್ ಮಾಡಲ್ಲ, ನಾವು ಯೂಸ್ ಮಾಡ್ತೀವಿ ನೀಮ್ ವುಡ್.
ಹಾಂ, ಮತ್ತು ನೀವು ಯೂಸ್ ಮಾಡ್ತೀರಾ?
ಹೌದು.
ಓಕೆ.
ಇದಕ್ಕೆ 7 ಇಯರ್ ವುಡ್ ವಾರಂಟಿ ಕೊಡ್ತೀವಿ, 2 ಇಯರ್ ಫಾರ್ಮ್ ವಾರಂಟಿ ಕೊಡ್ತೀವಿ.
ಹ್ಞೂ,
40 ಡೆನ್ಸಿಟಿ ಫಾರ್ಮು, ನೀಮ್ ವುಡ್ಡು.
ಪ್ರೈಸು 16,500 ರೂಪಾಯಿಗೆ.
16,500 ರೂಪಾಯಿ ಸರ್. ಅಷ್ಟೇ ಸರ್.
ಕಲರ್ ಎಷ್ಟು ಸಿಗ್ಬೋದು?
ಕಲರ್ ನಿಮಗೆ ಇದರಲ್ಲಿ ಒಂದು 30 ಕಲರ್ ಸಿಗ್ತದೆ ಸರ್.
30 ಕಲರ್ ಸಿಗುತ್ತಾ?
ಹೌದು, ನಿಮ್ಗೆ ಯಾವ್ದು ಬೇಕೋ ಅದು ಚಾಯ್ಸ್ ಮಾಡಿ.
ಬಟ್ ಓಕೆ, ಎಷ್ಟು ದಿನ ತೊಗೊಂತೀರಾ ಕೊಡೋದಕ್ಕೆ?
ಕಲರ್ಗೆ ಎಕ್ಸ್ಟ್ರಾ ಚಾರ್ಜ್ ಏನಿಲ್ಲ ಸರ್. ಒಂದು 5 to 6 days sir ಅಷ್ಟೇ.
ಅಷ್ಟೇ.
ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರೋದು ಸರ್, ಅದಕ್ಕೋಸ್ಕರ.
ಸೂಪರ್. ಓಕೆ, ಇದೇನು ಡಿಫ್ರೆಂಟಾಗಿ ಮಾಡಿಬಿಟ್ಟಿದ್ದೀರಾ, ಸಖತ್ತಾಗಿದೆ ಸರ್ ಇದು.
ಇದು ಎಸ್ ಹ್ಯಾಂಡಲ್ ಅಂತ 3-2 ಅಂತ ಸರ್. ಇದಕ್ಕೆ ಒಂದು ಟೇಬಲ್ ಕೊಡ್ತೀವಿ.
ಒಂದು ಟೀಪಾಯ್ ಇದೆ, 22,000 ರೂಪಾಯಿಗೆ 3+2+ ಒಂದು ಡಿವೈಡರ್ ಕೊಡ್ತಾ ಇದ್ದೀರಾ.
22,000 ರುಪೀಸ್ ಸರ್ ಇದು. ಹೌದು, 2+1 ಟೀಪೈ. ಹೌದು,
ಕಲರ್ಸ್ ನೋಡ್ಕೊಂಬಿಡಿ, ತುಂಬ ಚೆನ್ನಾಗಿದೆ.
ಇದರಲ್ಲಿ ಕಲರ್ಸ್ ನಿಮಗೆ 30 ಕಲರ್ ಸಿಗ್ತದೆ.
30 ಕಲರ್ ಸಿಗುತ್ತಾ ವೀಕ್ಷಕರೇ?
ಹೌದು.
ಒಂದೊಂದು ಮಾಡಲ್ಸು ಒಂದೊಂದು ಡಿಫ್ರೆಂಟು.
ಹಾಂ, ಇದು ನೋಡಿ, ಅದೇ ಮಾಡಲಲ್ಲಿ ಇದು ಬೇರೆ ಡಿಸೈನ್.
ಬನ್ನಿ ಇಲ್ಲೂ ಒಂದು ನೋಡ್ಕೊಂಬಿಡಿ ವಿಡಿಯೋದಲ್ಲಿ. ಇದು ಸಖತ್ತಾಗಿದೆ. ಡೆನ್ಸಿಟಿ ಎಷ್ಟು ಹಾಕ್ತೀರಾ ಇದಕ್ಕೆ?
40 ಡೆನ್ಸಿಟಿ ಫಾರ್ಮ್ ಹಾಕ್ತೀವಿ ಸರ್.
ನೀವು ಡೈಲಿ ಯೂಸ್ ಮಾಡೋದು.
ನೀಮ್ ವುಡ್ ಯೂಸ್ ಮಾಡಿದ್ರೆ 40 ಡೆನ್ಸಿಟಿ ಫಾರ್ಮ್ ಯೂಸ್ ಮಾಡೋದು ನಾವು, ಅದಕ್ಕಿಂತ ಕಮ್ಮಿ ಯೂಸ್ ಮಾಡಲ್ಲ.
ಡನ್. ಓಕೆ, ಸರಿ.
ಇದು ನೋಡ್ಕೊಳ್ಳಿ, ಇದರಲ್ಲಿ ನೋಡಿ, ಇದು ಸಿಂಪಲ್ ನಾರ್ಮಲ್ಲು.
ಹ್ಞೂ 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 ಓಕೆ, ಸಖತ್ತಾಗಿದೆ.
ಇದು ನೋಡಿ, ಸ್ಟಿಚಿಂಗ್ ನೋಡಿ, ಡೈಮಂಡ್ ನೋಡಿ. ಇದಕ್ಕೆ 5 ಪಿಲ್ಲೋಸ್ ಬರ್ತದೆ.
ಫಿನಿಶಿಂಗ್ ನೋಡ್ತಾ ಇದ್ದಾರೆ, ಒಂದು ಫಿನಿಶಿಂಗ್ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹಾಂ, ಇದಕ್ಕೂ ಒಂದು ಟೀಪೈ ಕೊಡ್ತೀವಿ.
ಇದಕ್ಕೂ ಒಂದು ಟೀಪಾಯಿ.
ಹೌದು, 24,000 ರುಪೀಸ್ ಸರ್ ಇದು.
ಹ್ಞೂ, ಇದು 22,000 ರೂಪಾಯಿನಾ?
24,000 ರೂಪಾಯಿ.
24,000 ರೂಪಾಯಿನಾ ಇದು?
ಹೌದು.
ಇದರಲ್ಲೂ ನಿಮಗೆ ಡಬಲ್ ಕಲರ್ ಬೇಕಂದ್ರೆ ಮಾಡ್ಕೊಡ್ತಾರೆ, ತ್ರಿಬಲ್ ಕಲರ್ ಬೇಕಂದ್ರೆ ಮಾಡ್ತಾರೆ.
ಹಾಂ,
ಬಟ್ ಈ ಕಲರ್ ನೋಡ್ಕೊಂಬಿಡಿ ಯಾವ ಥರ ಇದೆ ಅಂತ, ಸೂಪರ್ ಆಗಿದೆ ಕಲರು. ಸರ್ ನೆಕ್ಸ್ಟ್ ಹೋಗ್ಬಿಡೋಣ ಇದಕ್ಕೆ.
ಇದು ನೋಡಿ ಸರ್, ಬುಕಾಟಿ ಬಾಕ್ಸ್ ಅಂತ.
ಬುಕಾಟಿ ಬಾಕ್ಸು.
ಹಾಂ, 311.
ಓಕೆ. ಹ್ಞೂ,
ಇದಕ್ಕೆ ನೀಮುಡು 40 density foam, 24,000 rupees sir ನಮ್ಮ ಹತ್ರ.
ಸರಿ. 24,000 ರೂಪಾಯಿಗೆ ಬುಕಾಟಿ ಬಾಕ್ಸ್ ಕೊಡ್ತಾ ಇದ್ದಾರೆ.
ಅಷ್ಟೇ ಸರ್. ಹೌದು,
ಸಕ್ಕದಾಗಿದೆ ನೋಡಿ ಇದು. ಹಂಗೆ ಇದಕ್ಕಿಂತ ಬೇಕಾ?
ಅಡ್ಜಸ್ಟಬಲ್ ಎಟ್ರೆಸ್ಟು ಬರ್ತದೆ ನಿಮಗೆ.
ಇಲ್ಲ ನಮಗೆ ಇದು ಇದು ಫಿಕ್ಸ್ ಬೇಕಪ್ಪ, ಎಕ್ಸ್ಟ್ರಾ ಆಗುತ್ತಾ?
ಹಾಂ, ಮಾಡಿಕೊಡ್ತೀನಿ ಸರ್. ಎಕ್ಸ್ಟ್ರಾ ಏನಿಲ್ಲ ಸರ್, ಏನು ತಗೊಳ್ಳಲ್ಲ.
ಏನು ತೊಗೊಳಲ್ಲ. ಓಕೆ, ಎಕ್ಸ್ಟ್ರಾ ಏನು ತೊಗೊಳಲ್ಲ ನಿಮಗೆ, ಆ್ಯಸ್ it is
ಇರೋದು ಎಲ್ಲಿ ಬೇಕು ಸರ್, ಸುಮ್ಮನೆ ಅದಕ್ಕೆ ಎಕ್ಸ್ಟ್ರಾ ಇದಕ್ಕೆ ಎಕ್ಸ್ಟ್ರಾ ಅಂತ ಹೇಳ್ತಾರೆ.
ಸುಮ್ಮನೆ ಹೌದಲ್ವಾ, ಅದೊಂಥರ ಕಸ್ಟಮರ್ಗೆ ಡೈವರ್ಟ್ ಮಾಡ್ದಂಗೆ ಆಗುತ್ತೆ.
ಹಾಂ, ಇದು ಆಗ್ತದೆ. ನಿಮಗೆ ಇದು ಬೇಡನಾ, ನಾವು ಫಿಕ್ಸ್ ಮಾಡಿ ಕೊಡಿ ಅಂದರೆ ಫಿಕ್ಸ್ ಮಾಡಿಕೊಡ್ತೀವಿ ಅಷ್ಟೇ.
ಹ್ಞೂ, ಫಿಕ್ಸ್ ಮಾಡಿಕೊಡ್ತೀನಿ. ಬಟ್ ಇದು ಫಿಕ್ಸಿಂಗ್ ಇಲ್ಲ ತುಂಬ ಜನ.
ಇದಕ್ಕೆ ಲೂಸೇ ಬರೋದು, ಜಾಸ್ತಿ ಜನ ತಗೊಳ್ಳೋದೇ ಲೂಸೇ.
ಹಾಂ, ಬಟ್ ನೀವು ಸಜೆಸ್ಟ್ ಯಾವ್ದು ಮಾಡ್ತೀರಾ ಸರ್? ಈ ಥರ ಬೆಟರಾ?
ಇದೇ ಚೆನ್ನಾಗಿದೆ ಸರ್. ಇದಂದರೆ ನಿಮಗೆ ಸ್ವಲ್ಪ ಸಾಫ್ಟ್ ಇರ್ತದೆ, ಅದು ಫಿಕ್ಸ್ ಮಾಡಿದ್ರೆ ಸ್ವಲ್ಪ ಹಾರ್ಡ್ ಆಗಿಬಿಡ್ತದೆ.
ಸರಿ. ಹಾಂ ಹಾಂ ಹಾಂ, ಆ ಥರ ಬರುತ್ತಾ?
ಹಾಂ, ಅದು ಕಸ್ಟಮೈಸ್ಡ್ ಅವ್ರಿಗೆ ಬೇಕಂದರೆ ನಾನು ಮಾಡ್ಕೊಡ್ತೀನಿ, ಹಂಗೇನಿಲ್ಲ.
ಹಾಂ, ಮಾಡಿಕೊಡ್ತೀರಾ? ಅಡ್ಜಸ್ಟಬಲ್ ಅಡ್ಜಸ್ಟಪ್ಪ ನೋಡಿ, ಇದು ಯಾರೂ ಕೊಡಲ್ಲ ನಿಮಗೆ.
ಅಡ್ಜಸ್ಟೇಬಲ್ ಎಟ್ರೇಜ್ ಬರ್ತದೆ.
ಇದರಲ್ಲಿ ಬಾಕ್ಸಲ್ಲಿ ಯಾವ ಥರ ಇದೆ ನೋಡಿ, ಅಡ್ಜಸ್ಟಬಲ್ ಮಾಡ್ಕೋಬೋದು ಸರ್.
ಹಾಂ, ಹ್ಞೂ, ಇದು ನೋಡಿ ಸರ್, ಇದು ಪಾಲಿ ಸರ್, 311 ಕಾರ್ನರ್ ಬರ್ತಾರೆ, ಎಲ್ಲರೂ ಕಾರ್ನರ್ ಕೊಡ್ತಾರೆ.
ಸಖತ್ತಾಗಿ ಇಟ್ಟಿದ್ದೀರಾ ಸರ್ ಇದು. ಹ್ಞೂ, ಪಾಲಿ 311 ಏನಾಗುತ್ತೆ ಸರ್ ಇದು?
ನಮ್ಮ ಹತ್ರ ಪಾಲಿ 311 ಸಿಗ್ತದೆ. ಹಾಂ, 28,000 ಸರ್, 28,000 ರೂಪಾಯಿ ಸರ್.
28,000 ಕೊಡ್ಬೋದು, ಆರಾಮಾಗಿ ಕೊಡ್ಬೋದು. ಮಾಡಲ್ ಮಾತ್ರ ನೋಡ್ಕೊಂಬಿಡಿ. ಮೇನ್ ಇವ್ರದ್ದು ಏನು ಗೊತ್ತಾ, ಫಿನಿಶಿಂಗ್ ಮಾತ್ರ ಸಖತ್ತಾಗಿ ಮಾಡ್ತಾರೆ. ಒಂದೊಂದು ನೀವು ನೋಡ್ತಿರ್ಬೋದು, ಪ್ರೈಸ್ ಕಮ್ಮಿ ಇರುತ್ತೆ, 25,000ನೇ ಇರುತ್ತೆ.
ಹೌದು, ಇರ್ತದೆ.
ಬಟ್ ಈ ಥರ ಫಿನಿಶಿಂಗ್ ಕೊಡಲ್ಲ. ಮೇನ್ ಫಿನಿಶಿಂಗಲ್ಲಿ ಉಲ್ಟಾ ಹೊಡ್ಬಿಡ್ತಾರೆ.
ಹೌದು,
ಬಟ್ ನೋಡಿ, ಇದು ನಂಗೆ ತೊಗೊಂಡ್ರೆ ಒಂದೇ ಥರ ಮಾಡಲ್ ಒಂದೇ ಥರ ಹೋಗುತ್ತೆ. ಅದು ನೋಡ್ತಿರ್ಬೋದು, ಫಿನಿಶಿಂಗ್ ತುಂಬ ಚೆನ್ನಾಗಿದೆ ಸರ್. ಎಷ್ಟೇ?
28,000 ರೂಪಾಯಿ ಸರ್.
28,000 ರೂಪಾಯಿ ವಿತ್ ವಾರಂಟಿ ಜೊತೆ ಕೊಡ್ತಾ ಇದ್ದಾರೆ.
ವಾರಂಟಿ ಕೊಡ್ತೀನಿ ಸರ್, 7 ಇಯರ್ ವುಡ್ ವಾರಂಟಿ ಕೊಡ್ತೀನಿ, 2 ಇಯರ್ ಫಾರ್ಮ್ ವಾರಂಟಿ ಕೊಡ್ತೀನಿ.
ಫಾರ್ಮ್ ವಾರಂಟಿ ಇದೆ.
ಹೌದು,
ಜಸ್ಟ್ RCB ಅಂತ ಕಮೆಂಟ್ ಮಾಡಿದ್ರೆ ಶೂ ರ್ಯಾಕ್ ಅಥವಾ ಪೂಜಾ ಮಂದಿರನ ತೊಗೊಂಡೋಗ್ಬೋದು.
ಹೌದು, ಅದಕ್ಕೂ ಕೊಡ್ತೀನಿ ಸರ್, ನಿಮ್ಮ ಕಡೆಯಿಂದ ಬಂದರೆ ಕೊಡ್ತೀನಿ sir.
ಇದು ತೊಗೊಂಡ್ರೆ ಅದು ತೊಗೊಂಡೋಗ್ಬೋದಾ? ಬನ್ನಿ ಸರ್ ಹಂಗಂದ್ರೆ. So Karunada AJ YouTube channel ನೋಡ್ಕೊಂಡು ಫೋನ್ ಮಾಡೀನಿ ಸರ್, ನಮಗೆ ಒಂದು ಫ್ರೀ ಇದೆ ಐಟಮ್ ಅಂತ ಹೇಳಿದ್ರಿ ಅಂತ ಹೇಳಿ ನಿಮಗೆ ಅದನ್ನು ಮಾಡಿಕೊಡ್ತಾರೆ ಸರ್. ಈ ಮಾಡೆಲ್ ನೋಡ್ತಾ ಇದ್ದೀನಿ.
ಇದು ನೋಡಿ ಸರ್, ರೌಂಡ್ ಹ್ಯಾಂಡಲ್ ಅಂತ ಇದು.
ಹ್ಞೂ
ಇದು ಮಲೇಷಿಯನ್ ನೋಡಿದ್ದೀರಾ ನೀವು, ಗೊತ್ತಾ?
ಹೌದು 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 ನೋಡಿದ್ದೆ.
ಅದರಲ್ಲಿ ಡಿಫ್ರೆಂಟ್ ಮಾಡಿರೋದು.
ಹಾಂ, ಯೂನಿಕಾಗಿ ಸ್ವಲ್ಪ ಡಿಫ್ರೆಂಟ್ ಮಾಡಿದ್ದೀರಾ.
ಹಾಂ ಹೌದು.
ಸರಿ,
ಇದು ಬಂದು 26,000 ಸರ್.
ಇದು 26,000ನಾ?
ಫುಲ್ 2 ಇಂಚ್ ಫಾರ್ಮ್ ಆಗಿದ್ದೀವಿ ಸರ್. ಇದಕ್ಕೂ ನೀಮುಡ್ಡು 40 ಡೆನ್ಸಿಟಿ ಫಾರ್ಮ್ ಯೂಸ್ ಮಾಡಿದ್ವಿ.
ಸರಿ,
ಇದೆಲ್ಲ ಫುಲ್ ಫಾರ್ಮಿಂಗ್ ನೋಡಿ. ಸೈಡಲ್ಲಿನೂ ಫಾರ್ಮು, ಇಲ್ಲ ಹಾಕಲ್ಲ, ಸೈಡಲ್ಲಿ ಫಾರ್ಮು.
ಪೂರ್ತಿ ಫಾರ್ಮಾ? ಹಾಂ, ಇಲ್ಲ ಹಾಕಲ್ಲ. ಹೌದು ಕರೆಕ್ಟು, ಫುಲ್ ಫಾರ್ಮ್ ಯೂಸ್ ಮಾಡಿಬಿಟ್ಟಿದ್ದೀರಾ.
ಹಾಂ, ಇಲ್ಲಿನೂ 2 ಇಂಚ್ ಫಾರ್ಮ್ ಹಾಕ್ತೀವಿ ನಾವು.
ಸರಿ,
ಹಾಂ, ನೀಮುಡ್ಡು 40 ಡೆನ್ಸಿಟಿ ಫಾರ್ಮು 26,000 rupees sir ಇದು.
ಎಷ್ಟಾಗುತ್ತೆ ಸರ್ ಇದು? 26.
ಹೌದು, ಇದಕ್ಕೆ ಟಿಪೈ ಬರಲ್ಲ ಸರ್.
ಇದಕ್ಕೆ ಟೀಪೈ ಇಲ್ವಲ್ಲ, ಆಗುತ್ತಾ ಏನಾದರೂ ನೋಡಿ? ಟೀಪೈ ಗಿಪೈ ಏನಾದ್ರು ಕೊಡೋದಕ್ಕಾಗುತ್ತಾ
ಬೇಕಂದರೆ ಒಂದು 2,000 ರುಪೀಸ್ ಕೊಳ್ಳಿ, ಮಾಡಿಕೊಡ್ತೀನಿ ಸರ್.
ನೋಡಿ? ನಾನೇನೋ ಒಂದು 1,000 ರೂಪಾಯಿ ಕೊಡಿ.
ಬೇರೆ ಯಾರು ಬೇರೆ ಕಡೆ ಎಲ್ಲ ಒಂದು 4,000 ರೂಪಾಯಿ ತಗೊತಾರೆ ಸರ್.
ಹೌದಾ?
ಸೋಫಾ ಜೊತೆಗೆ ಟೀಪೈ ಬೇಕಂದರೆ ಒಂದು 2,000 ರುಪೀಸ್.
ಈ ಸೋಫಾ ತೊಗೊಂಡ್ರೆ ಶೂ ರ್ಯಾಕು ಅಥವಾ ಪೂಜಾ ಮಂದಿರ್ ಫ್ರೀ ಇದೆ.
ಶೂ ಹಾಕಿಲ್ಲ ಅಂದರೆ ಪೂಜಾ ಮಂದಿರ.
ಇನ್ನೊಂದು ಬುಕ್ ಶೆಲ್ಫ್ ಅಂದರೆ ಆಗಲೇ ನೀವು ಅದನ್ನು ಯಾವ್ದಾದ್ರು ಒಂದು ತೊಗೊಂಡ್ರೆ 3 ಐಟಮ್ ಇದೆ, ಮೂರಲ್ಲಿ ಯಾವ್ದಾದ್ರು ಒಂದು ತೊಗೊಂಡೋಗಿ.
ಹಾಂ ಅದು ಹ್ಞೂ ಹಾಂ ಮೂರಲ್ಲಿ ಯಾವುದಾದ್ರು ಒಂದು
ಬಟ್ RCB ಅಂತ ಕಮೆಂಟ್ ಮಾಡಿರಬೇಕು ಸರ್.
ಕಮೆಂಟ್ ಮಾಡಿ ಸರ್. ಹಾಂ
RCB ಅಂತ ಕಮೆಂಟ್ ಮಾಡಿರಬೇಕು, ಅದನ್ನು ತೊಗೊಬಂದು ತೋರಿಸ್ಬೇಕು, ಯಾವ್ದಾದ್ರು ಒಂದು ಐಟಮ್ನ ತೊಗೊಂಡೋಗಿ.
ಸರ್, ನಿಮ್ಮ ವೀಕ್ಷಕರಿಗೆ ಯಾವಾಗ ಸುಳ್ಳು ಹೇಳಲ್ಲ ಸರ್, ನೀವು ತೋರಿಸ್ಬೇಡಿ, ಬೇರೆ ಬನ್ನಿ ನೀವು.
ಹೌದಾ? ಹಾಂ,
ನಾವು AJ ಕಡೆಯಿಂದ ಬಂದಿವಿ ಅಂದರೆ ಅಷ್ಟೇ, ಮುಗೀತು.
ಅಷ್ಟೇ. ಓಕೆ, ಸಿಕ್ಕೇ ಸಿಗುತ್ತೆ.
ಹಾಂ,
ಜಸ್ಟ್ ಒಂದು RCB ಅಂತ ಕಮೆಂಟ್ ಮಾಡಿ, ಆಫರ್ ಅಂತೂ ಇದ್ದೇ ಇರುತ್ತೆ ಸರ್.
ಇದೇ ಇರ್ತದೆ ಸರ್.
ಇದಕ್ಕೆ ಹೋಗ್ಬಿಡೋಣ, ನೋಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಸರ್. ಇದು ನೋಡಿ ಸರ್, ಅಲ್ಲಿ 311 ನೋಡಿದ್ರಲ್ಲ ಪಾಲಿದು.
ಹಾಂ ಹೌದು, ಅದು
ಹಾಂ, ಇದು ಕಾರ್ನರ್, ಇದು ಎಲ್ ಶೇಪು ಸೇಮೆ.
ಸೇಮೇನಾ ಅದಕ್ಕೂ? ಬಟ್ ಇದು ತೈ ಸಪೋರ್ಟ್ ಕೊಟ್ಟಿದ್ರೆ ಅದು ಕೊಟ್ಟಿರಲಿಲ್ಲ.
ಇದಕ್ಕೆ ತೈ ಸಪೋರ್ಟ್ ಬರ್ತದೆ, ಅದಕ್ಕೆ ತೈ ಸಪೋರ್ಟ್ ಬಂದಿಲ್ಲ, ಅಷ್ಟೇ ವ್ಯತ್ಯಾಸ, ಬೇರೆ ಏನಿಲ್ಲ.
ಓಕೆ, ಪ್ರೈಸಲ್ಲಿ ಏನು ವ್ಯತ್ಯಾಸ ಇದೆ ಸರ್?
ಇದು ಬಂದು 37,000 ರುಪೀಸ್ ಸರ್ ಇದು. ಹೌದು, ಒಂದು ಕಾರ್ನರು, 2 ಶೆಟ್ರು, 2 ಶೆಟ್ರು, ಒಂದು ಚೇರು, ಒಂದು ಟೀಪೈ, 2 ಪಫಿ ಬರ್ತದೆ ನಿಮಗೆ.
37 ಒಂದು ಕಾರ್ನರ್ ಇದು ಬರುತ್ತೆ, ಎರಡು ಪಫಿ.
7,000 ರೂಪಾಯಿ.
37,000ಗೆ ವಿತ್ ನಿಮಗೆ ವಾರಂಟಿ ಜೊತೆ ಸಿಗ್ತಾ ಇದೆ.
ಹೌದು ಹೌದು,
ಸೊ ನೋಡ್ಕೊಂಬಿಡಿ, ಮಾಡಲ್ ಮಾತ್ರ ತುಂಬ ಚೆನ್ನಾಗಿದೆ ವೀಕ್ಷಕರೇ. ಸೊ ಒಂದ್ಸಲಿ ನೀವು ಹಾಕ್ಸ್ಕೊಂಬಿಟ್ರೆ ಮಾತ್ರ ಆರಾಮಾಗಿ ಏನಿಲ್ಲ ಅಂದ್ರೂ ಒಂದು 10 ವರ್ಷ ಆದರೂ ಯೂಸ್ ಮಾಡ್ಕೋಬೋದು, ಆರಾಮಾಗಿ ಮಾಡ್ಕೊಬಂದ್ಬಿಡ್ಬೋದು.
10 ವರ್ಷ ಆದರೂ ಆರಾಮಾಗಿ ಯೂಸ್ ಮಾಡ್ಬೋದು. ಹೌದು
ಯಾಕಂದ್ರೆ 40 ಡೆನ್ಸಿಟಿ ಯೂಸ್ ಮಾಡಿರ್ತಾರೆ, ನೀಮ್ ವುಡ್ ಯೂಸ್ ಮಾಡಿರ್ತಾರೆ.
ಹೌದು.
ಸರ್ ಇದು ಪ್ರೀಮಿಯಮ್ ಆಗಿ ಕಾಣಿಸ್ತಾ ಇದೆ
ಇದು ನೋಡಿ ಸರ್, ಚಾಕ್ಲೇಟ್ ಸೆಟ್ ಅಂತ ಇವಾಗ ನಮ್ಮ ಶೋರೂಮಲ್ಲಿ ಇದನ್ನು ನಡೀತಾ ಇದೆ.
ಚಾಕ್ಲೇಟ್ ಸೆಟ್ಟು.
ಚಾಕ್ಲೇಟ್ ಸೆಟ್ ಅಂತ ಫಸ್ಟ್ ನಮ್ಮ ಸೋಫಾ ನಿಮ್ಮ ವಿಡಿಯೋದಲ್ಲಿ ಮಾಡಿದ್ದೀವಿ, ಮಿಯಾಂಬಿ ಸೋಫಾ ನಡೀತಾ ಇದೆ ಅಂತ.
ಹಾಂ ಹಾಂ, ಮಿಯಾಮಿ ಅದಿದೆಯಾ?
ಇದೆ ಸರ್, ಅದನ್ನು ತೋರಿಸ್ತೀನಿ.
ತೋರ್ಸೋಣ. ಓಕೆ,
ಅದಾದಮೇಲೆ ಇದು ನಡೀತಾ ಇದೆ ಇವಾಗ. ಇದು ನೋಡಿ ಚಾಕ್ಲೇಟ್ ಸೆಟ್ಟು, ಇದು ಡಿಸೈನ್ ನೋಡ್ಕೊಳ್ಳಿ ಸರ್, ಹ್ಯಾಂಡಲ್ದು.
ನೋಡ್ಕೊಂಬಿಡಿ ಮಾಡಲ್ ಯಾವ ಥರ ಇದೆ. ಹ್ಯಾಂಡಲ್ ಚೆನ್ನಾಗಿ ಮಾಡಿದ್ದೀರಾ ಸರ್, ಅದು ಸೂಪರಾಗಿ.
ಇದೆಲ್ಲ 2 ಇಂಚ್ ಫಾರ್ಮ್ ಯೂಸ್ ಮಾಡಿರೋದು. ಇದರಲ್ಲಿ ಚಪ್ಲಾನು ಯೂಸ್ ಮಾಡಿದ್ದೀವಿ.
ಹಾಂ, ಒಂದು ಬೋರ್ಡ್ ರೆಡಿ ಇದೆ ನೋಡಿ, ಎರಡು cup holder, 6 ಕಪ್ ಹೋಲ್ಡರು, ಮತ್ತು ಅಲ್ಲಿ ಕನ್ಸೋಲ್ ಒಂದು ಸ್ಟೋರೇಜ್ ಆಪ್ಷನ್ ಕೂಡ ಇದೆ.
ಹೌದು, 2 ಕಪ್ holder, 6 cup holder ಬರ್ತದೆ ಇದಕ್ಕೂ. ಹೌದು, ಹ್ಞೂ, ಸ್ಟೋರೇಜು ಬರ್ತದೆ ನೋಡ್ಕೊಳ್ಳಿ, ಇದು ಸ್ಟೋರೇಜು ಬರ್ತದೆ ನಿಮಗೆ.
ಒಂದು ನೋಡ್ಕೊಂಬಿಡಿ ಸ್ಟೋರೇಜು ಏನಾದರೂ ಇಟ್ಕೋಬೋದು.
ಒಂದು ಟೀಪೈ, 2 ಪಫಿ.
ಎರಡು ಪಫಿ ವಿಡಲ್ಲಿ ನೀವು ನೋಡ್ತಾ ಇರ್ಬೋದು, ಎರಡು ಪಫಿ ಇದೆ, ಒಂದು ಟಿಪ.
ಹಾಂ,
ಸರ್ ಇದು ಗ್ಲಾಸು ಸಪ್ರೇಟಾ ಸಿಗುತ್ತಲ್ವಾ?
ಇದಕ್ಕೆ ಗ್ಲಾಸ್ ಬರ್ತದೆ, ಫ್ರೀ ಕೊಡ್ತೀವಿ ಸರ್. ಹಾಂ, 4 ಐಟಮ್ ಕೊಡ್ತೀವಿ. ಅದೇ ಬುಕ್ ಶೆಲ್ಫು, ಪೂಜಾ ಮಂದಿರ್, shoe rack, ಇಲ್ಲ ಅಂದರೆ ಗಿಲಾಸು.
ಓಕೆ. ಗ್ಲಾಸು. ಓಕೆ, ಏನಾಗ್ಬೋದು ಸರ್ ಇದು?
ನಾಲ್ಕು ಐಟಮಲ್ಲಿ ಯಾವುದಾದ್ರು ಒಂದು. ಇದು 38,000 ಸರ್.
ಒಂದು ಬೆಟರ್ ಪ್ರೈಸ್ ಮಾಡಬೇಕು ನೀವು.
38,000 ಸರ್. ನಿಮ್ಮ ವೀಕ್ಷಕರಿಗೆ ಬಂದು ಕಮ್ಮಿ ಮಾಡ್ತೇನೆ ಮಾಡ್ತಾರೆ ಸರ್.
38? ಸೊ 38 ಅಲ್ವಾ?
ನಾವು ರೀಸನಬಲ್ಲಿ ಮಾಡಿಕೊಡ್ತೀವಿ ಸರ್. ಅದು ಫಿಕ್ಸ್ ಅಂತ ಏನಿಲ್ಲ, ಬಂದರೆ ನಾವು ಏನಾದರೂ ರೀಸನಬಲ್ ಮಾಡಿಕೊಡ್ತೀವಿ.
ರೀಸನಬಲ್ ಮಾಡಿಕೊಡ್ತಾರೆ. ಬನ್ನಿ, ನಾನು ಹೇಳ್ತೀನಿ ನಿಮಗೆ, ವಿಡಿಯೋದಲ್ಲಿ ನೋಡೋದಕ್ಕಿಂತ ಖುದ್ದಾಗಿ ಒಂದ್ಸಲಿ ಬಂದು ನೋಡಿ, ಒಂದಲ್ಲ ಒಂದು ಸೆಲೆಕ್ಷನ್ ಮಾಡ್ಕೊಂಡು ಖಂಡಿತ ನೀವು ತೊಗೊಂಡು ಹೋಗ್ತೀರಾ.
ತುಂಬ ಜನ ಫೋನಲ್ಲೇ ಆರ್ಡ್ರ್ ಕೊಡ್ತಾರೆ ಸರ್. ನಾನೇನು ಹೇಳ್ತೀನಿ ಕಸ್ಟಮರ್ಗೆ, ಬಂದು ನೋಡಿ, ಕಂಫರ್ಟಬಲ್ ನಿಮ್ಗೆ ಯಾವ್ದು ಸೋಫಾ ಇರ್ತದೆ ಅದು ನೋಡಿ ಬಂದು.
ಹಾಂ, ಏನು? ಕರೆಕ್ಟು. ಹ್ಞೂ ಹ್ಞೂ
ಸುಮ್ಮನೆ ಫೋನಲ್ಲಿ ಆರ್ಡ್ರ್ ಕೊಡ್ತಾರೆ, ನಾವು ತಗೊಂಡೋಗಿ ಕೊಡ್ತೀವಿ, ಅದೇನು ಟೆನ್ಷನ್ ಇಲ್ಲ.
ಖಂಡಿತ.
ಇದೆ ಇದು ನೋಡಿ ಸರ್, ಇದು ಟಿ ಹ್ಯಾಂಡಲ್ ಅಂತ.
ಈ ಮಾಡಲ್ ಹೇಳಿ ಇವಾಗ. ಹ್ಞೂ
ಇಲ್ಲಿ ಸ್ಪೇಸು ಬರ್ತದೆ ನಿಮಗೆ, ಇಲ್ಲಿ ಒಂದು ಚಪ್ಪಲ ಬರ್ತದೆ, ಫಾರ್ಮ್ಸ್ ಇದು ಹ್ಯಾಂಡಲ್ಗೆ ಫಾರ್ಮ್ ಹಾಕ್ತೀವಿ.
ಹ್ಞೂ ಹ್ಯಾಂಡಲ್ ಸ್ವಲ್ಪ ಸ್ಲೋಪ್ ಡಿಸೈನ್ ಕೊಟ್ಟಿದ್ದೀರಾ.
ಹೌದು, ಇದು ಸಪ್ರೇಟು, ಇದು ಸಪ್ರೇಟು ನಿಮಗೆ.
ಹೌದಾ? ಓಕೆ, ಇದಕ್ಕೆ
ಹಾಂ, ಇದರಲ್ಲಿ ಅಡ್ಜಸ್ಟಬಲ್ ಎಟ್ರೆಸ್ಟು ಬರ್ತದೆ ನಿಮಗೆ.
ಸರಿ. ಮಾಡೆಲ್ ನೋಡ್ಕೊಂಬಿಡಿ ಯಾವ ಥರ ಇದೆ.
ಇದು ನೋಡಿ, ಒಂದು ಫುಲ್ ಪಫಿ ಬರ್ತದೆ ನಿಮಗೆ. ಇದರಲ್ಲಿ ಫುಲ್ ಬೇಡನಾ, ಟೂ ಎರಡು ಬೇಕಂದ್ರೆ ಎರಡು ಮಾಡ್ಕೊಡ್ತೀನಿ.
ಚೆನ್ನಾಗಿದೆ. ಹೌದು ಸರ್, ನನ್ನ ಪ್ರಕಾರ ಅದು ಆ ಥರ ತೊಗೊಳಕ್ಕಿಂತ ಈ ಥರ ತೊಗೊಂಬಿಟ್ರೆ ಬೆಟರು ಸರ್.
ಆರಾಮಾಗಿ ನೀವು ಮಲ್ಕೋಬೋದು ಸರ್, ಹಾಕ್ಕೊಂಡು.
ನೋಡಿ ನೋಡಿ, ಈ ಥರ ಇಟ್ಕೊಬೋದು, ಸಖತ್ತಾಗಿರುತ್ತೆ ವೀಕ್ಷಕರೇ.
ಹಾಂ, ಮಲ್ಕೋಬೋದು ಆರಾಮಾಗಿ ನೀವು. ಒಂದು ದೊಡ್ಡ ಟೀಪೈ ಕೊಡ್ತೀವಿ ಇದಕ್ಕೆ.
ಒಂದು ದೊಡ್ಡ ಟೀಪಾಯ್ ಇದೆ.
ಹಾಂ,
ನಾನು ಹೇಳ್ತೀನಿ, ಈ ಮಾಡಲು ತುಂಬ ಚೆನ್ನಾಗಿದೆ, ಇಷ್ಟಪಡೋದಂತೂ ಗ್ಯಾರಂಟಿ. ಬಂದು ನೋಡಬೇಕು, ವಿಡಿಯೋದಲ್ಲಿ ನೋಡೋದಕ್ಕಿಂತ ಒಂದ್ಸಲಿ ಬಂದು ನೋಡಿ.
ಬಂದು ನೋಡಿ.
ಸರ್, ಏನಾಗುತ್ತೆ ಪ್ರೈಸು?
ಹೌದು, 38,000 ಸರ್, 38,000 ರೂಪಾಯಿ ಸರ್.
38. ಸೊ ಅದು 38, ಅದು 38.
ಅದು 38,
ಆಲ್ಮೋಸ್ಟ್ ಕಾರ್ನರ್ಸ್ ಎಲ್ಲ ನಿಮಗೆ 35, 36, 38 ಆ ಥರವರೆಗೂ ಕಾರ್ನರ್ ಸೋಫಾ ಸಿಕ್ಬಿಡುತ್ತೆ.
45 ಒಳಗಡೆನೆ ಸರ್ ನಮ್ಮದು ಪ್ರೈಸ್. ಹಾಂ, ಅಷ್ಟೇ. ಬೇರೆ ಕಡೆ ಎಲ್ಲ 70, 90 ಎಲ್ಲ ಅಷ್ಟೇ ಇಲ್ಲ ಸರ್.
70,000 80,000 ಹೋಗೋದೇ ಇಲ್ಲ. ಓಕೆ,
ಇರೋದು ನಾವು ಯಾಕಂದರೆ ನಮ್ಮದೇ own manufacturing sir, ಅದಕ್ಕೋಸ್ಕರ.
ಹಾಂ, but own manufacture ಆಗಿರೋದ್ರಿಂದ ಏನಪ್ಪ ಬೆನಿಫಿಟ್ಟು ಅಂತ ಹೇಳಿದ್ರೆ, ರೀಸನಬಲ್ ಪ್ರೈಸ್ ಇರುತ್ತೆ ವಿತ್ ಗುಡ್ ಕ್ವಾಲಿಟಿ.
ಹೌದು.
ಕ್ವಾಲಿಟಿ ಮೆಟೀರಿಯಲ್ನ ಹಾಕಿ ರೀಸನಬಲ್ ಪ್ರೈಸಲ್ಲಿ ನಿಮಗೆ ಸ್ವಲ್ಪ ಕಮ್ಮಿ ದುಡ್ಡಲ್ಲಿ ನಿಮಗೆ ಹಿಡ್ಕೊಂಡು ಮಿಕ್ಕಿ ಸೋಫಾನ ಕೊಟ್ಬಿಡ್ತಾರೆ ಸರ್. ಈ ಮಾಡಲು ಸೇಮಾ?
ಇದು ನೋಡಿ ಸರ್, ಅದೇ ಡಿಸೈನು. ಇದರಲ್ಲಿ ಬಂದು ಹ್ಯಾಂಡಲ್ ನೋಡಿ, ಅದರಲ್ಲಿ ಚಪ್ಪಲ ಹಾಕಿದ್ದೀವಿ, ಇದರಲ್ಲಿ ಫಾರ್ಮಿಂಗ್ ಹಾಕಿದ್ದೀವಿ. ಫಾರ್ಮ್ ಹಾಂ 3 ಇಂಚ್ ಬರ್ತದೆ ಇದು.
ಏನು ಸರ್ 4 ಇಂಚ್ ಮಾಡಿಬಿಟ್ಟಿದ್ದೀರಾ? 3 ಇಂಚಾ ಇದು? ಹಾಂ,
ಹಾಂ, 3 ಇಂಚ್ ಬರ್ತದೆ. ಮೇಲ್ಗಡೆ ಫಾರ್ಮಿಂಗ್ ಬರ್ತದೆ, ಎರಡು ಕಪ್ ಹೋಲ್ಡರ್ ಬರ್ತದೆ, ಸೇಮ್ ಅದೇ.
ವಾವ್, ಸೂಪರ್. ಎರಡು ಕಪ್ ಹೋಲ್ಡರು ಸಖತ್ತಾಗಿದೆ ಸರ್, ನಂಗೆ ನಿಜ ಇದು ಇಷ್ಟ ಆಯಿತು.
ಅದಾಗಿದ್ದೀನಿ ಅಂತ ಅದೇನು ಎಕ್ಸ್ಟ್ರಾ ಇಲ್ಲ.
ಹ್ಞೂ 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 ನನಗೆ ಅದು ಇಷ್ಟ ಆಯಿತು, ಈ ಮಾಡಲು ತುಂಬ ಇಷ್ಟ ಆಯಿತು.
38,000. ಎರಡು ಡಿಸೈನ್ ಹಾಕಿದ್ದೀವಿ ನೋಡ್ಕೊಳ್ಳಿ, ಬರೀ ಹ್ಯಾಂಡಲ್ದೆ.
ಸ್ವಲ್ಪ ಡಿಸೈನ್ ಚೇಂಜ್ ಇದೆ, ಹ್ಯಾಂಡಲ್ಸ್ ಯಾಕಂದರೆ ಚೇಂಜ್ ಇದೆ.
ಹಾಂ ಹಾಂ
ಸೇಮ್ ಅದಕ್ಕೇನು ಇತ್ತು ಪಪ್ಪಿಗಳು ಮತ್ತು ಟೀಪಾಯಿ ಸೇಮ್ ಸಿಗುತ್ತೆ.
ಟೀಪೈ ಸೇಮ್ ಬರ್ತದೆ.
ಇದು ನಿಮಗೆ ಎಷ್ಟು ಸರ್? 38 ಕೊಟ್ಬಿಡೋಣ ಸರ್.
38,000 ರೂಪಾಯಿ ಸರ್.
ಇನ್ನೂ ಬನ್ನಿ, ಇನ್ನೂ ರೀಸನಬಲ್ ಆಗುತ್ತೆ. ನೀವು ಅಲ್ಲಿ ನೋಡ್ತಿರ್ಬೋದು, ಪೂಜಾ ಮಂದಿರ ಅಥವಾ ಶೂ ರ್ಯಾಕು ಅಥವಾ ಬುಕ್ ಶೆಲ್ಫು ಯಾವ್ದಾರು ಒಂದು ಫ್ರೀ ಇದ್ದೇ ಇರುತ್ತೆ ಸರ್. ಇದು ಹಾಂ ಬಂತು ಅಂಗಡಿದು ಹೈಲೈಟ್ ಮಾಡಲು ಮಿಯಾಮಿ ಸೋಫಾ ಇದು ಸರ್.
ಇದು ನೋಡಿ ಸರ್, ಮಿಯಾಂಬಿ ನಮ್ಮ ಫೇವ್ರೆಟ್ ಸೋಫಾ ಸರ್ ಇದು. ಹೌದು ಹೌದು, ಮಿಯಾಂಬಿ ಸೋಫಾ
ಇದು ಕಲರ್ ನನಗೇನೋ ಇಷ್ಟ ಆಗಿಲ್ಲ ಸರ್ ಅಷ್ಟು.
ಸರ್. ಇದು ಕಲರ್ ಬೇಡ ಅಂದರೆ ನಿಮಗೆ ಬೇರೆ ಮಾಡಿಕೊಡ್ತೀನಿ ಸರ್.
ಇರೋದೇ ಹಿಂಗ ಇದು? ಸರಿ,
ಹಾಂ, ಅದೇನು ಟೆನ್ಷನ್ ಇಲ್ಲ, ಅದಕ್ಕೆ ಏನು ಎಕ್ಸ್ಟ್ರಾ ಚಾರ್ಜ್ ತಗೊಳ್ಳಲ್ಲ, ಹಂಗೇನಿಲ್ಲ ಸರ್.
ಓಕೆ.
ನಿಮ್ಗೆ ಇದು ಬೇಡನಾ, ಇದರಲ್ಲಿ 30 ಕಲರ್ ಸಿಗ್ತದೆ.
30 ಕಲರ್ ಸಿಕ್ಕೇ ಸಿಗುತ್ತೆ.
ಹಾಂ, ನಿಮ್ಗೆ ಯಾವ್ದು ಬೇಕೋ ಅದು ನಡೀತಾರೆ. ಇದು ಇದೇ ಕಲರ್ ಸರ್, ನಿಮಗೆ ಇಷ್ಟ ಆಗ್ತಾ ಇಲ್ಲ.
ಹೌದಾ?
ಹಾಂ, 3-4 ಜನ ತಗೊಂಡೋಗಿದ್ದಾರೆ ಒಂದೇ ಕಲರು.
ನನಗೇನು ಅಷ್ಟು ಇಷ್ಟ ಆಗಿಲ್ಲ. ಹೌದಾ?
ಹಾಂ ಹಾಂ, ಕಾಣಲ್ಲ, ಅಷ್ಟೊಂದು ಕಾಣಲ್ಲ ನಿಮಗೆ.
ಬಟ್ ಇದು ಗಲೀಜಾದ್ರೂ ಕಾಣಲ್ಲ, ಒಂದು ಅದೊಂದು ಅಷ್ಟು ಕಾಣಲ್ಲ. ಲೈಟ್ ಅಂದರೆ ನಿಮಗೆ ಗಲೀಜಾಗೋದು ಕಾಣ್ಬಿಡುತ್ತೆ.
ಹೌದು,
ಸೊ ಮಿಯಾಮಿ ಸೋಫಾ ಮಾಡೆಲ್ ನೋಡ್ಕೊಂಬಿಡಿ. ಸ್ವಲ್ಪ ಇಲ್ಲಿ ನಿಮಗೆ ಸ್ಟೋರೇಜ್ ಥಿಂಕ್ ಬರುತ್ತೆ. 2, 4, 6 ಕಪ್ ಹೋಲ್ಡರ್ ಇದೆ, ಸ್ಟೋರೇಜ್ ಇದೆ, ಗೋಲ್ಡನ್ ಲೆಗ್ಸು,
ಇಲ್ಲಿನೂ ಬರ್ತದೆ. ಹಾಂ, ಇಲ್ಲಿನೂ ಸ್ಟೋರೇಜ್ ಬರ್ತದೆ ನಿಮಗೆ. ಹಾಂ ಹೌದು, ಗೋಲ್ಡನ್ ಲೆಕ್ಸು, ಗೋಲ್ಡನ್ ಸ್ಟಿಚಿಂಗು, ಟೀ ಪೈಗೇನು ಗೋಲ್ಡನ್ ಎಲ್ಲ ಗೋಲ್ಡಲ್ಲಿ ಇದು ಮಾಡಿದ್ದೀವಿ.
ಸ್ಟಿಚಿಂಗು, ಪಿಂಗು ಇಲ್ಲ ನೋಡ್ತಿರ್ಬೋದು. ಅದಕ್ಕೂ ಗೋಲ್ಡು, ಇದಕ್ಕೂ ಗೋಲ್ಡು.
ಹೌದು,
ಆಲ್ಮೋಸ್ಟ್ ಮನೇಲಿ ನಿಮ್ಮ ಮನೇಲಿ ಎಷ್ಟು ಗೋಲ್ಡ್ ಇರುತ್ತೆ ಎಲ್ಲ ಗೋಲ್ಡ್ ಇದಕ್ಕೆ ಹಾಕ್ಬಿಟ್ಟಿದ್ದಾರೆ.
<laughs> ಇದಕ್ಕೆ ಹಾಕಿದ್ವಿ.
ಆ ಥರ ಒಂದು ಮಾಡಲ್ ಇದೆ ಸರ್.
ಹೌದು, 36 ಸರ್, 36,000 ರೂಪಾಯಿ ಸರ್, ಕಮ್ಮಿ ಅದು.
ರೇಟು 38, 36 ಅಂದರೆ ಒಂದು 2,000 ರೂಪಾಯಿ ಕಮ್ಮಿ ಹೇಳ್ಬಿಟ್ಟಿದ್ದೀರಾ. 36,000 ರೂಪಾಯಿಗೆ Miami model, highlight, favourite, but colours option ಇದೆ ನಿಮಗೆ.
ಹೌದು ಹೌದು.
ನೆಕ್ಸ್ಟ್ ಹೋಗ್ಬಿಡೋಣ.
ಬನ್ನಿ ಸರ್. ಇದು ಟರ್ಕಿ ಮಾಡಲ್ ಅಂತ ಸರ್ ಇದು.
ಹಾಂ, ಇದು ಚೆನ್ನಾಗಿದೆ.
ಇದೇ ಚೆನ್ನಾಗಿ ಓಡ್ತಾ ಇದೆ ಸರ್ ಇದನ್ನು ಇವಾಗ.
ಇದು ಟರ್ಕಿ ಮಾಡಲ್ ಅನ್ಬೋದು, ಒಂಥರ ಫಿಶ್ ಮಾಡಲ್ ಅಂತಲೇ ಹೇಳ್ಬೋದು ಇದಕ್ಕೆ.
ಎರಡೆರಡು ಯಾವ್ದಾವ್ದು ಹೇಳಿದ್ರೂ ಅಷ್ಟೇ, ಅವ್ರ ಇಷ್ಟ.
ಯಾವುದಾದ್ರೂ ಅವ್ರ ಇಷ್ಟ, ಯಾರಾದ್ರೂ ಅನ್ಕೊಳ್ಳಿ ಅವರು.
ನಾವು ಬಂದು ಟರ್ಕಿ ಮಾಡಿಲ್ಲ ಅಂತ ಹೇಳ್ತೀವಿ.
ಹಾಂ,
ಇದು ಬಂದು ನೀಮುಡು 40 ಡೆನ್ಸಿಟಿ ಫಾರ್ಮೇ ಯೂಸ್ ಮಾಡೋದು ನಾವು.
ಓಕೆ,
ಇದರಲ್ಲಿ ಬಾರ್ಡ್ರಿಗೆಲ್ಲ ಸ್ಟಿಚಿಂಗ್ ಕೊಟ್ಟಿದ್ದೀವಿ. ಇದರಲ್ಲಿ ಇನ್ನೂ ಸ್ಟೋರೇಜ್ ಬರ್ತದೆ, ಅಡ್ಜಸ್ಟಬಲ್ ಎಟ್ರೇಜ್ ಬರ್ತದೆ ನಿಮಗೆ.
ಸ್ಟಿಚಿಂಗ್ ಇದೆ, ಅಡ್ಜಸ್ಟೇಬಲ್ ಇರ್ತದೆ, ಬಟ್ ಕಂಫರ್ಟ್ ಇದೆ ಸರ್ ಇದು.
ಕಂಫರ್ಟ್ ಚೆನ್ನಾಗಿ ಬರ್ತದೆ ಸರ್ ಇದು.
ನೋಡಿ, ಹಿಂಗೆಲ್ಲ ಕೂತ್ಕೊಂಡು ಆರಾಮಾಗಿ ಹಿಂಗೆ ಕೂತ್ಕೊಳ್ಳೋದು, ಎಷ್ಟೊತ್ತವರೆಗೂ ನೀವು 1 ಅವರ್ ಕೂತ್ಕೊಂಡ್ರು ಏನು ಬ್ಯಾಕ್ ಪೇನ್ ಬರೋದಾಗಿಲ್ಲ, ಆ ಥರ ಏನಿಲ್ಲ.
ಹಾಂ, ಏನು ಹೌದು ಬರಲ್ಲ. ಪಾಲಿ ಕೊಟ್ಟಿದ್ದೀವಿ ಸರ್, ಹಿಂದ್ಗಡೆನೂ ಪಾಲಿ ಬರ್ತದೆ ನಿಮಗೆ.
ಪಾಲಿಫಿಲ್ ನೋಡಿ, ಆಗಲೇ ನಾನು ಹೇಳಿದೆ ನಿಮಗೆ ಅಟ್ಯಾಚು ಅಂತ, ಫಿಕ್ಸು.
ಹಾಂ, ಫಿಕ್ಸ್. ಹಾಂ, ಇದು ನೋಡ್ಕೊಳ್ಳಿ.
ನೋಡಿ, ಇದು ಈ ಥರ ಇರುತ್ತೆ, ಚೆನ್ನಾಗಿದೆ, ಫಿಕ್ಸು ಚೆನ್ನಾಗಿದೆ ನಿಮಗೆ. ಬಟ್ ಕಾರ್ನರಲ್ಲಿ ತೊಗೊಂಡಾಗ ನೀವು ಫಿಕ್ಸ್ ತೊಗೊಳ್ಳಿ.
ಹೌದು, ಅದಕ್ಕೆ ಅಂದರೆ ನಿಮಗೆ ಲೂಸೇ.
ಆ ಥರ ಬಾಕ್ಸ್ ಮಾಡಲ್ಗೆ ಸಪ್ರೇಟು ಚೆನ್ನಾಗಿರುತ್ತೆ ಸರ್.
ಹಾಂ, ಸಪ್ರೇಟೇ.
ಏನಾಗ್ಬೋದು ಇದು?
36,000 ಸರ್, ಅಷ್ಟೇ ಸರ್.
36,000 ರೂಪಾಯಿಗೆ ಏನು ಸರ್ ಪ್ರೈಸ್ಗಳು ಇದು?
ನಾನು ಹೇಳ್ತಾ ಇದ್ದೀನಿಲ್ಲ, ಅಷ್ಟೇ ಸರ್.
ಹಾಂ,
ನಮ್ಮ ಹತ್ರ ಬಂದು 45 ಮೇಲೆ ಹೋಗಲ್ಲ ಸರ್.
ಅಷ್ಟೇ ಅಲ್ವಾ?
ಹಾಂ, ಅಷ್ಟೇ.
ಆಲ್ಮೋಸ್ಟ್ ನಾವು
ಏನಾದರೂ ಕಸ್ಟಮರ್ಗೆ ಬೇರೆ ಆದರೆ ಅದು ಆದಮೇಲೆ ಡಿಫೆಂಟ್ ಆಗ್ತದೆ ನಿಮಗೆ,
ಬಟ್ ನಾವು ಇವಾಗ ತೋರಿಸಿರೋ ಮಾಡಲ್ಸು ಯಾವುದು 40 ಮೇಲೆ ಹೇಳಲೇ ಇಲ್ಲ, ಎಲ್ಲ 36, 37, 38 ಅಷ್ಟೇ.
ಅಷ್ಟೇ ಸರ್. ಹಾಂ ಹಾಂ
40 ಮೇಲೆ ದಾಟಿಲ್ಲ ಆ್ಯಕ್ಚುಲಿ ಹೇಳ್ಬೇಕು ಅಂತ ಹೇಳಿದ್ರೆ. ಚೆನ್ನಾಗಿದೆ, 36,000 ರೂಪಾಯಿಗೆ ಫೈನಲ್ ಆಗುತ್ತೆ.
ಹ್ಞೂ ಹೌದು.
ಬನ್ನಿ, ಅದರಲ್ಲೂ ರೀಸನಬಲ್ ಸಿಗುತ್ತೆ. ಸೊ RCB ಅಂತ ಕಮೆಂಟ್ ಮಾಡಿ ಯಾವ್ದಾರ ಒಂದು ಐಟಮ ತೊಗೊಂಡೋಗಿ ಸರ್. ಈ ಮಾಡಲು
ಇದು ನೋಡಿ ಸರ್, ಕಾರ್ನರ್ ಇದನ್ನು.
ಇದು ಚೆನ್ನಾಗಿದೆ, ಕಲರ್ ಚೆನ್ನಾಗಿದೆ ನೋಡಿ ಇದು.
ಹಾಂ, ಇದು ಸಿಂಪಲ್ ಡಿಸೈನ್ ಇರ್ತದೆ ಸರ್, ಚೆನ್ನಾಗಿರ್ತದೆ.
ಹ್ಞೂ
ಸ್ಪ್ರಿಂಕಲ್ ಸೋಫಾ ಅಂತ ಹೇಳ್ತೀವಿ.
ಹ್ಞೂ
ಇದಕ್ಕೂ 2-3 ಹೆಸರು ಕೊಟ್ಟಿದ್ದಾರೆ.
ಹೌದು,
ಹಾಂ, ಸ್ಪ್ರಿಂಕಲ್ ಸೋಫಾ ಅಂತ ಹೇಳ್ತೀವಿ.
ಓಕೆ,
35,000 rupees sir. ಒಂದು ಟೀಪೈ ಬರ್ತದೆ, ಎರಡು ಪಫಿ ಬರ್ತದೆ ನಿಮಗೆ.
ಟೀಪಾಯಿ ಇದೆ. ಓಕೆ, ಇದ್ರ ಮೇಲೆ ಗ್ಲಾಸು ಬರುತ್ತೆ ವೀಕ್ಷಕರೇ, ಇಲ್ಲ ಅಂತ ಅನ್ಕೋಬೇಡಿ. ಸೊ ಇದಕ್ಕೂ ನಿಮಗೆ 7 ವರ್ಷ ವ್ಯಾರಂಟಿ ಇದ್ದೇ ಇರುತ್ತೆ,
ಹಾಂ, 7 ವರ್ಷ ವಾರಂಟಿ, 2 ಇಯರ್ ಫಾರ್ಮ್ ವಾರಂಟಿ ಕೊಡ್ತೀವಿ ಸರ್.
ವಾರಂಟಿ ಇದ್ದೇ ಇರುತ್ತೆ.
ಹೌದು.
ಮಾಡೆಲ್ ನೋಡ್ಕೊಂಬಿಡಿ ಯಾವ ಥರ ಇದೆ ಅಂತ. ಸೊ ಸುಮಾರು ಜನ ಅನ್ಕೋಬೋದು ನೀವು, ಫ್ಲ್ಯಾಟ್ಗಳಲ್ಲಿ ಮಾತ್ರ ತುಂಬ ಚೆನ್ನಾಗಿ ಕಾಣುತ್ತೆ ಸರ್ ಇದು. ಇದಕ್ಕೂ ಗೋಲ್ಡ್ ಕೊಟ್ಟು ಅಲ್ಲಿ ಗೋಲ್ಡನ್ ಲೆಗ್ಗಿಂಗ್ ಕೊಟ್ಟಿಲ್ವಲ್ಲ ಸರ್ ಇದಕ್ಕೆ?
ಇದು ಗೋಲ್ಡನ್ ಲಕ್ ಬರಲ್ಲ ಸರ್ ಇದಕ್ಕೆ. ಇದಕ್ಕೆ ಬರೇ ಟೀಪೈ.
ಬೇಕು ಅಂದರೆ ಮಾಡ್ಕೊಡ್ತೀರಾ?
ಹಾಂ, ಬೇಕಂದರೆ ಮಾಡ್ಕೊಡ್ತೀನಿ ಸರ್, ಎಕ್ಸ್ಟ್ರಾ ಏನಾಗಲ್ಲ, ಮಾಡ್ಕೊಡ್ತೀನಿ.
ಎಕ್ಸ್ಟ್ರಾ ಏನಾಗಲ್ಲ. ಗೋಲ್ಡನ್ ಲೆಗ್ ಬೇಕು ಅಂದರೆ ಸಿಗುತ್ತೆ ವೀಕ್ಷಕರೇ. 35ಕ್ಕೆ ಫೈನಲ್ಲು, 7 ವರ್ಷ ವ್ಯಾರಂಟಿ ಜೊತೆ ಸಿಗ್ತಾ ಇದೆ ಸರ್.
35,000 ರೂಪಾಯಿ. ಹ್ಞೂ.
ಇನ್ನೊಂದು ಇದು ಚೆನ್ನಾಗಿದೆ ಸರ್ ಇದು ಆ್ಯಕ್ಚುಲಿ.
ಆಮೇಲೆ ಇದೊಂದು ಹೊಸ ಮಾಡಲ್ ಬಂದಿದೆ ಸರ್ ನಮ್ಮ ಹತ್ರ. ನಿಮ್ಮ ವಿಡಿಯೋದಲ್ಲಿ ಇಲ್ಲ ಸರ್ ಇದು ಸೋಫಾ, ಫಸ್ಟ್ ಟೈಮ್ ಮಾಡ್ತಾ ಇರೋದು.
ಇದು ಫಸ್ಟ್ ಟೈಮು ತೋರಿಸ್ತಾ ಇರೋದು.
ಹೌದು.
ಮಾಡೆಲ್ ನೋಡ್ಕೊಂಬಿಡಿ. ಫ್ಯಾಬ್ರಿಕ್ಕು ಎಷ್ಟು ಮೀಟರ್ ಸರ್ ಇದು? ಅಮೌಂಟ್ ಏನು?
ಇದು ಮೀಟ್ರ್ ಬಂದು ನಿಮಗೆ 750 50 ರೂಪಾಯಿ ಸರ್.
750 ರೂಪಾಯಿ ಮೀಟರು.
ಹೌದು ಹೌದು.
ಯಾಕಂದರೆ ಬಟ್ಟೆ ಆ ಥರ ಕ್ವಾಲಿಟಿ ಇದೆ. ಬಟ್ಟೆ ನೀವು ನೋಡಿದ್ರೆ
45 5 to 5 7 ಇದೇ ಒಂದೇ ಸೋಫಾ ಸರ್ ನಮ್ಮ ಹತ್ರ. Washable, dust proof.
washable ಮಾಡ್ಕೋಬೋದು, Dust proof.
ಹಾಂ,
But fabric ತುಂಬ ಚೆನ್ನಾಗಿದೆ. ನಾನು ಫೀಲ್ ಮಾಡ್ತಾ ಇದ್ದೀನಿ, ಟಚ್ ಆ್ಯಂಡ್ ಫೀಲ್ ಮಾಡ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ. ಈ ಫ್ಯಾಬ್ರಿಕ್ ತೊಗೊಳ್ಳಿ ಅಂತ ನಾನು ಸಜೆಸ್ಟ್ ಮಾಡ್ತೀನಿ ಸರ್. ಈ ಮಾಡಲ್ ಏನೇನು ಮಾಡಿಸಿದ್ದೀರಾ,
ಇದರಲ್ಲಿ ನೋಡಿ ಸರ್, ಅಡ್ಜಸ್ಟಬಲ್ ಹೆಡ್ರೆಸ್ಟ್ ಬರ್ತದೆ ನಿಮಗೆ.
ಕೊಟ್ಟಿದ್ದೀರಾ?
ಕಾರ್ನರ್ ಬರ್ತದೆ. ಕಾರ್ನರಲ್ಲಿ ಬ್ಯಾಕ್ ಕೊಡಲ್ಲ ಯಾರು, ನಾವು ಕೊಟ್ಟಿದ್ದೀವಿ ಬ್ಯಾಕು.
ಹೌದು ಹೌದು, ಚೆನ್ನಾಗಿದೆ, ಚೆನ್ನಾಗಿ ಕಾಣಿಸ್ತಿದೆ ಅದು.
ಎರಡು ಬ್ಯಾಕ್ ಬರ್ತದೆ ನಿಮಗೆ ಫಿಕ್ಸು.
ಹೌದು,
ಅಡ್ಜಸ್ಟಬಲ್ ಡ್ರೈವ್ ಬರ್ತದೆ. ಆಮೇಲೆ ಟೀಪೈ ನೋಡಿ, ಫುಲ್ ಸ್ಟಿಚಿಂಗ್ ಬರ್ತದೆ ಇದರಲ್ಲಿ ನಿಮಗೆ.
ಟೀಪ ಇದೆ. ಹೌದು, ಫುಲ್ಲು ಸ್ಟಿಚಿಂಗ್ ಮಾಡಿದ್ದಾರೆ.
ಹಾಂ, ಫುಲ್ ಸ್ಟಿಚಿಂಗ್ ಬರ್ತದೆ.
ತುಂಬ ಜನ ಅಷ್ಟೇ ಎಲ್ಲ ಮಾಡೋಕ್ಕೆ ಹೋಗಲ್ಲ.
ಹಾಂ, ಅದಕ್ಕೆ ಬಾರ್ಡ್ರಿಗೂ ಸ್ಟಿಚಿಂಗ್ ಕೊಟ್ಟಿದ್ದೀವಿ, ಅದಕ್ಕೂ ಕೊಡಲ್ಲ ನಿಮಗೆ ಯಾರು, ನಾವು ಕೊಟ್ಟಿದ್ದೀವಿ.
ನೋಡಿ ಇದೆ ಈ ಸ್ಟಿಚಿಂಗು ಇಲ್ಲೂ ಬರುತ್ತೆ ನಿಮ್ಗೆ, ಇಲ್ಲೂ ಬರುತ್ತೆ, ಟೀಪಾಯಿಗೂ ಕೊಟ್ಟಿದ್ದಾರೆ.
ಹಾಂ, ಸ್ಟಿಚಿಂಗ್ ಕೊಟ್ಟಿದ್ದೀವಿ, ಬಾರ್ಡ್ರ್ನಲ್ಲಿನೂ ಬರ್ತದೆ. ಹೌದು
ಯಾಕಂದರೆ ಎಲ್ಲ ಮ್ಯಾಚ್ ಆಗಲಿ ಅಂದ್ಬಿಟ್ಟು.
ಹೌದು
ಒಂದು ಕನ್ಸೋಲ್ ಆಪ್ಷನ್ ಬರ್ತಾ ಇದೆ, ಎರಡು ಕಪ್ ಹೋಲ್ಡರ್ ಬರ್ತಾ ಇದೆ.
ಹೌದು, ಕಪ್ ಹೋಲ್ಡ್ರ್ ಬರ್ತದೆ ನಿಮಗೆ.
ಮಾಡಲ್ ಮಾತ್ರ ಅಲ್ಟಿಮೇಟು. ಇದೇನು ವುಡನ್ ಹಾಕ್ಬಿಟ್ಟಿದ್ರೆ ಇಲ್ಲಿ?
ವುಡನ್ ಪ್ಯಾನಲ್ ಹಾಕಿದ್ದೀವಿ ಸರ್ ಇದು.
ಹೌದಾ?
ಹೌದು,
ಓಕೆ. ಇದನ್ನು ನೋಡಿ ತುಂಬ ಬ್ರಾಡಾಗಿ ಕೊಟ್ಟಿದ್ದಾರೆ, ಆಲ್ಮೋಸ್ಟ್ ಚೆನ್ನಾಗಿದೆ.
ಆರಾಮಾಗಿ ಕೂತ್ಕೋಬೋದು ಸರ್. 9 ಸೀಟರ್ ಅಂತ ಹೇಳ್ಬೋದು ಇದಕ್ಕೆ, 6, 8, 10 ಸೀಟರ್ ಅಂತ ಹೇಳ್ಬೋದು ನೀವು.
ಹೌದಾ, ಹಂಗನ್ಬೋದು. 10 ಸೀಟರ್ ಅನ್ಬೋದು.
ಹೌದು, ಆರಾಮಾಗಿ ಕೂತ್ಕೋಬೋದು ನೀವು.
ನೋಡಿ ಇಲ್ಲಿ ಆರಾಮಾಗಿ ಇಲ್ಲಿ ಯಾರು ಒಬ್ರು ಮಕ್ಕಳು ಮರಿ ಇಲ್ಲ, ನಾನೇ ಆರಾಮಾಗಿ ಹಿಂಗೆ ಕೂತ್ಕೋಬೋದು.
<laughs> ಹೌದು,
ನೋಡಿ ಹೆಂಗೆ ಕೂತ್ಕೊಂಡಿದ್ದೀನಿ, ಕಂಫರ್ಟಬಲಾಗಿ ಕೂತಿದ್ದೀನಿ. ಸೊ ಪ್ರೈಸು
45,000 ಸರ್. ಇದು ಒಂದೇ ಸೋಫಾ ಇರೋದು ನಮ್ಮ ಹತ್ರ, 45,000 ಅಷ್ಟೇ.
45. ಇದೇ ಮಾಡಲ್ ಮತ್ತೆ ಬೇಕು ಅಂದರೆ ಎಷ್ಟು ದಿನ ಆಗುತ್ತೆ?
ಮಾಡ್ಕೊಡ್ತೀನಿ ಸರ್. ಕಲರ್ ಬೇಡ, ಬೇರೆ ಬೇಕಂದ್ರೂ ಮಾಡ್ಕೊಡ್ತೀನಿ.
ಎಷ್ಟು ದಿನ ತೊಗೊಂತೀರಾ?
5 to 6 days sir ಅಷ್ಟೇ ಅಷ್ಟೇ ಸರ್, ಅಷ್ಟೇ ಸರ್ ನಮ್ಮ ಹತ್ರ.
ಅಷ್ಟೇ, ಆಲ್ಮೋಸ್ಟ್ ಅಷ್ಟೇ. ಬಟ್ ಮಾಡಲ್ ತುಂಬ ಚೆನ್ನಾಗಿದೆ. ಒಂದು 2-3 ಮಾಡಲ್ ತೋರಿಸ್ತಿದ್ದೀನಿ, ಎಲ್ಲ ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ ನನಗೆ ಇಷ್ಟ ಆಗಿರುವಂಥ ಒಂದು 3 ಮಾಡಲು ಅಲ್ಟಿಮೇಟ್, ಅದರಲ್ಲಿ ಇದು ಕೂಡ ಒಂದು. ಸರ್ ನೆಕ್ಸ್ಟ್ ಹೋಗ್ಬಿಡೋಣ ಇದು.
ಇದು ನೋಡಿ ಸರ್, ಲಾಂಚರ್ ಅಂತ ಇದು.
ಹ್ಞೂ
ಇದು ಕಸ್ಟಮರ್ ಕಸ್ಟಮೈಸ್ ಮಾಡಿರೋದು.
ಹ್ಞೂ
ಇದು ಕೂತ್ಕೊಳ್ಳಿ ನೀವು, ಹೆಂಗಿದೆ ನೋಡ್ಕೊಳ್ಳಿ. ಪಾಕೆಟ್ ಸ್ಪ್ರಿಂಗ್ ಹಾಕಿರೋದು ಇದು.
ಇದೇನು ಸರ್ ಇದು? ಪಾಕೆಟ್ ಸ್ಪ್ರಿಂಗು.
ಹಾಂ, ಪಾಕೆಟ್ ಸ್ಪ್ರಿಂಗ್ ಹಾಕಿರೋದು.
ಹಾಂ ಹಾಂ, ಚೆನ್ನಾಗಿದೆ
ಇದು ಬಂದು ಲಾಂಚರ್ ಬೇಕು ಅಂತ ಹೇಳಿದ್ರು ರೆಗ್ಸಿನಲ್ಲಿ.
ರೆಗ್ಸಿನಲ್ಲಿ.
ಕಾಸ್ಟ್ಲಿ ರೆಗ್ಸಿನ್ ಸರ್ ಇದು.
ಹೌದೌದು, ನೋಡ್ರೆ ಗೊತ್ತಾಗ್ತದೆ.
1250 ಮೀಟ್ರ್ ಇದು.
ಹೌದಾ?
ಹ್ಞೂ ಹಾಂ, ಹೌದು, ಜಂಪಿಂಗ್ ಆಗ್ತದೆ.
ಓಕೆ. ಇದು ನೋಡಿ, ಇದು ಕೂತ್ಕೊಂಡ್ರೆ ಎಷ್ಟು ವೈಡ್ ಹೋಗ್ತಾ ಇದೆ, ಬೌನ್ಸಿ ಆಗ್ತಾ ಇದೆ, ಬೌನ್ಸ್ ಆಗ್ತಾ ಇದೆ.
ಹೌದು.
ಏನಾಗುತ್ತೆ ಸರ್ ಇದು?
ಇದು 45,000 ಸರ್, ಕಸ್ಟಮರ್ ಕೊಟ್ಟಿರೋದು ಇದು, ಆರ್ಡ್ರ್ ಕೊಟ್ಟಿರೋದು ಅವರು.
ಆರ್ಡ್ರ್ ಕೊಟ್ಟಿರೋದಾ? ಓಕೆ ಓಕೆ ಓಕೆ.
ಹಾಂ, ನಾನು ಅದೇ ಪ್ರೈಸ್ ಹೇಳ್ತಾ ಇರೋದು ನಿಮಗೇನು.
ಅಂದರೆ ಇದು ಕಸ್ಟಮರ್ಗೆ ಇವಾಗ ತೊಗೊಂಡವ್ರು ರೆಡಿ ಇದೆಯಾ?
ಹಾಂ, ತಗೊಂಡು ಹೋಗಿದೆ. ಹಾಂ, ಡೆಲಿವರಿಗೆ ರೆಡಿ ಇರೋದು ಇದು.
ಡೆಲಿವರಿಗೆ ರೆಡಿ ಇದೆಯಾ ಇದು? ಅಚ್ಚಾ ಅಚ್ಚಾ, ಹಾಂ.
ಹ್ಞೂ
ನೋಡಿ ಆ ಥರ ಇದೆ, ರೆಗ್ಸಿನಲ್ಲಿ ಮಾಡಿಸಿದ್ದಾರೆ ಕಸ್ಟಮರು.
ಹ್ಞೂ ಪಾಕೆಟ್ ಸ್ಪ್ರಿಂಗ್ ಹಾಕಿರೋದು ಇದಕ್ಕೆ.
ಪಾಕೆಟ್ ಸ್ಪ್ರಿಂಗು ಚೆನ್ನಾಗಿದೆ. ಇವಾಗ ಇದೇ ಸೇಮ್ ಬೇಕು, ಈ ಥರ ಬೇಕಂದ್ರೆ 45 45 ಆಗುತ್ತಾ?
ಮಾಡ್ಕೊಡ್ತೀವಿ. 45 ನಿಮ್ಮ ಕಸ್ಟಮರ್ ಅಂದರೆ ಏನಾದ್ರು ರೀಸನೇಬಲ್ ಮಾಡಿಕೊಡೋಣ ಅಂತ.
ಇನ್ನು ಕಮ್ಮಿ ಮಾಡಿಕೊಟ್ಬಿಡೋಣ ಬನ್ನಿ ವೀಕ್ಷಕರೇ. ಸರ್ ಈ ಮಾಡಲು
ಇದು ನೋಡಿ ಸರ್, ಸ್ಮೈಲ್ ಸೋಫಾ ಅಂತ ಹೇಳ್ತಾರಲ್ಲ, ಸ್ಮೈಲ್ ಸೋಫಾ.
ಸ್ಮೈಲ್ ಸೋಫಾ ಚೆನ್ನಾಗಿದೆ, ಇದು ಸ್ಮೈಲ್ ಬಂದಿದೆ ಅಂತ.
ಯಾಕಂದರೆ ಇದು ಸ್ಮೈಲ್ ಥರ ಸ್ಟಿಚಿಂಗ್ ಬಂದಿದೆ ಅಲ್ಲ, ಅದಕ್ಕೋಸ್ಕರ.
ಆಹಾ, ಏನು ಸರ್ ಇದು, ಆರಾಮಾಗೆ ಕೂತ್ಕೋಬೋದು ನೋಡಿ. ಹೆಡ್ ರೆಸ್ಟು ಇಲ್ಲಿವರೆಗೂ ಹೈಟ್ ಇದೆ, ಕೂತ್ಕೊಂಡ್ರು ಕ್ಲೀನಾಗಿ ಹೈಟ್ ಬರ್ತಾ ಇದೆ, ಇನ್ನೂ ಹೈಟ್ ಬರ್ತಾ ಇದೆ.
ಫುಲ್ ಬ್ಯಾಕ್ ಬರ್ತದೆ ಸರ್. ಹೌದು, ಅದಕ್ಕಿಂತ ಹೈಟ್ ಬರ್ತದೆ ನಿಮಗೆ. ಹ್ಞೂ,
ನೀವು ಆರಾಮಾಗಿ 6.5 ಅಡಿ 6.25 ಅಡಿ ಇದ್ರೂ ಆರಾಮಾಗಿ ಸೋಫಾದಲ್ಲಿ ಕೂತ್ಕೋಬೋದು, ಸಿಗುತ್ತೆ ಹೆಡ್ ರೆಸ್ಟ್ ಆರಾಮಾಗಿ ಸಿಗುತ್ತೆ.
ಆರಾಮಾಗಿ ಆರಾಮಾಗಿ ಕೂತ್ಕೋಬೋದು ನೀವು.
ಸರ್ ಏನಾಗ್ಬೋದು ಇದು?
ಇದು 32,000 rupees sir. 3 2 teapoy 2 puffy ಬರ್ತದೆ ನಿಮಗೆ.
2 ಇದು 3 2 ಬೇಡ ನನಗೆ, ಒಂದೊಂದು ಬೇಕು ಅಂದರೆ ಸೇಮ್ ಪ್ರೈಸ್ ಆಗುತ್ತಾ?
ಹೌದು, ಹಾಂ, ಮಾಡಿಕೊಡ್ತೀನಿ ಸರ್. ಹಾಂ, ಸೇಮ್ ಪ್ರೈಸ್ ಮಾಡಿಕೊಡ್ತೀನಿ.
ಹಂಗಂದ್ರೆ ಓಕೆ. 35, 32,000 ರೂಪಾಯಿಗೆ ಫುಲ್ ಸೆಟ್ ನೋಡ್ಕೊಂಬಿಡಿ ವಿಡಿಯೋದಲ್ಲಿ.
2,000 ರೂಪಾಯಿ ಸರ್ ಫುಲ್ ಸೆಟ್ಟು. 2 ಪಫಿ 1 ಟೀಪೈ ಬರ್ತದೆ.
ಟಿಪೈ 2 ಪಫಿ 3 + 2 ಸಿಗ್ತಾ ಇದೆ.
ಹೌದು.
ಸಾಕಾಗಿದೆ, ಕೂತ್ಕೊಂಡ್ರೆ ಮಾತ್ರ ಎದಳಕ್ಕೆ ಮನ್ಸು ಬರಲ್ಲ, ಹಂಗಿದೆ ಮಾಡಲು. ಸರ್ ಇದಕ್ಕೆ ಹೋಗ್ಬಿಡೋಣ ನೆಕ್ಸ್ಟು.
ಇದು ನೋಡಿ ಸರ್, ಬುಕಾಟಿ ಬಾಕ್ಸು, ಅದೇ ಬೇರೆ ಕಲರ್ ಇದು. ಅಲ್ಲಿ ತೋರಿಸ್ದೆ ಅಲ್ಲ, ಅದೇ ಬೇರೆ ಕಲರು.
ಹಾಂ, ಬೇರೆ ಕಲರ್ ಕರೆಕ್ಟು, ಚೆನ್ನಾಗಿದೆ ಇದೂ. ಸೇಮ್ ಪ್ರೈಸ್ ಅಲ್ಲ ಅದು? ಇದು ಬಟ್ಟೆ ಕಾಸ್ಟ್ಲಿ ಇದೆ.
ಇದು ಬಟ್ಟೆ ಕಾಸ್ಟ್ಲಿ ಸರ್ ಇದು. ಹಾಂ, ಇದು ಕಸ್ಟಮರ್ ಕಸ್ಟಮೈಸ್ ಮಾಡಿರೋದು ಇದು.
ಏನಾಗುತ್ತೆ? ಹಾಂ,
ಆಮೇಲೆ ಅಲ್ಲಿ ಡಬಲ್ ಚಪ್ಲಾದ್ ಕಾಸ್ದಲ್ಲ, ಅದು ಎರಡೂ ಎಲ್ಲಿ ಹೋಗ್ತಾ ಇರೋದು 350 ಕಿಲೋಮೀಟ್ರ್ ಹೋಗ್ತಾ ಇರೋದು ಎರಡು ಇದು.
ಹೌದೌದು. ಹಾಂ, ಒಬ್ಬ ಓಕೆ.
ಇದೆಷ್ಟಾಗುತ್ತೆ? ಈ ಥರ ನೋಡ್ತಾ ಇದ್ದೀನಿ ಇವಾಗ.
ಇದರಲ್ಲಿ ನಿಮಗೆ ಬೇಕಂದರೆ ಒಂದು 4,000 ರೂಪಾಯಿ ಎಕ್ಸ್ಟ್ರಾ ಆಗ್ತದೆ ಸರ್.
ಎಕ್ಸ್ಟ್ರಾ ಆಗುತ್ತೆ.
ಹಾಂ, 28,000 ಆಗ್ತದೆ.
ಇದು ಸರ್?
ಇದು ನೋಡಿ ಸರ್, 4 ಶೀಟ್ರು, ಒಂದು ಚೇರು, ಕಸ್ಟಮರ್ ಕಸ್ಟಮೈಸ್ ಮಾಡಿರೋದು ಇದನ್ನು.
ಓಕೆ. 4. Wow, super. ಅಂದರೆ ಹಾಲು ಉದ್ದ ಇರ್ಬೋದೇನೋ ಮೋಸ್ಟ್ಲಿ ಅನ್ಕೊಂತೀನಿ.
ಹಾಂ, ಅವ್ರ ಮನೆ ಪ್ರಕಾರ ಇದು ಮಾಡಿರೋದು.
ಹಾಂ
ಇದು ನೋಡಿ, 4 ಶೀಟ್ರ್ ಬರ್ತದೆ ನಿಮಗೆ. 2 2 2 ಬರ್ತದೆ, ಜಾಯಿಂಟ್ ಮಾಡ್ಕೋಬೇಕಿದು.
ಹೌದು.
ಒಂದು ಚೇರು.
ಇದೇನಿದು ಇಲ್ಲೂ ಕೊಟ್ಬಿಟ್ಟಿದ್ದೀರಾ ನೀವು ಇದನ್ನ?
ಡಿಸೈನ್ ಕಸ್ಟಮರ್ ಬೇಕು ಅಂತ ಹೇಳಿದ್ರು ಪ್ಲೇನ್ ಬರ್ತದೆ ನಿಮಗೆ, ಇಲ್ಲ ಅಂದರೆ ಒಂದು ಬರ್ತದೆ.
ಪ್ಲೇನು? ಹೌದು ಹೌದು.
ಕಸ್ಟಮರ್ ನನಗೆ ಎರಡು ಬೇಕು ಅಂತ ಹೇಳಿದ್ರು, ಮಾಡಿಕೊಟ್ಟಿದ್ದೀವಿ ಸರ್.
ಹಾಂ, ಇದೊಂಥರ ಡಿಫ್ರೆಂಟಾಗಿ ಇಟ್ಬಿಟ್ಟಿದ್ದೀರಾ ಸರ್ ಮಾಡಲು.
ಹೌದು ಸರ್.
ನೋಡಿ, ಇದು ಅಡ್ಜಸ್ಟೇಬಲ್ ಕೊಟ್ಟಿದ್ದೀರಾ.
ಇದು ನೋಡಿ, ಇದರಲ್ಲಿನೂ ಅಡ್ಜಸ್ಟೇಬಲ್ ಬರ್ತದೆ ನಿಮಗೆ. ಹೌದು, ಹಾಂ, ರಿಮೂವೇಬಲ್ ಬರ್ತದೆ ನಿಮಗೆ.
ಇದು ರಿಮೂನಾ? ಹಾಂ,
ಇದರಲ್ಲಿ 2 2 4 ಕಪ್ ಹೋಲ್ಡರ್ ಬರ್ತದೆ.
ಸಖತ್ತಾಗಿದೆ. ಉದ್ದ ಹಾಲ್ ಇರೋರ್ದು ನೋಡಿ, ಈ ಥರ ಕಸ್ಟಮೈಸ್ ನಿಮಗೆ ಯಾವ ಥರ ಬೇಕೋ ಆ ಥರ ಮಾಡಿಸ್ಕೊಳ್ಳಿ, ಮಾಡಿಕೊಡ್ತಾರೆ.
ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡಿಕೊಡ್ತೀವಿ sir.
ಸರ್, ಇದು ಎಷ್ಟಾಗುತ್ತೆ ಇವಾಗ? ಮಾಮೂಲು ನಾರ್ಮಲ್ 3,000 to 30,000 ಆಗುತ್ತಾ?
30,000 sir, 30,000 ಆಗ್ತದೆ ಸರ್.
ವಿತ್ತು ಪಫಿ ಜೊತೆ ಒಂದು ಟೀಪಾಯಿ, ಗೋಲ್ಡನ್ ಲೆಗ್ಗು.
ಎರಡು ಪಫಿ, ಒಂದು ಟೀಪೈ, ಗೋಲ್ಡನ್ ಲಕ್ ಕೊಡ್ತೀವಿ ಸರ್ ಇದಕ್ಕೂ. ಹೌದು,
ಸೊ ವಿತ್ತು 7 ವರ್ಷ ವ್ಯಾರಂಟಿ ಸಮೇತ ಸಿಗುತ್ತೆ ಸರ್.
ವಾರಂಟಿ ಕೊಡ್ತೀವಿ. ಹೌದು.
ಇದೊಂದು ನೋಡ್ತಾ ಇದ್ದೇನೆ.
ಇದು ನೋಡಿ ಸರ್, sofa cum bed ಇದು. ಇದು ಬಂದು 3 ಫೋಲ್ಡ್ ಸರ್. ಇದು
ಯಾವ ಥರ?
ಈ ಥರ ಬರ್ತದೆ. ಇದು ನೋಡಿ, 6 ಅಡಿಗೆ 6 ಅಡಿ ಬರ್ತದೆ ನಿಮಗೆ ಇದು.
ಹಾಂ ಹಾಂ ಓಕೆ ಓಕೆ
ಇದಾಯ್ತಾ? 3 ಸ್ಟೆಪ್ ಬರ್ತದೆ ಇದರಲ್ಲಿನೂ.
ಓಕೆ.
1 2 3.
ಹಾಂ, 1 2 3. ಓಕೆ.
ಇದು sofa cum bed ಇದು. ಇದು ಬೇಡ ನಾನು ನಿಮಗೆ ಬೆಡ್ಡು,
ಸೋಫಾ ಆಗುತ್ತೆ, ಬೆಡ್ಡು ಆಗುತ್ತೆ,
ಸೋಫಾ ಆಯಿತು.
ಅಷ್ಟೇ. 3 ಒಟ್ಟಿಗೆ ಇದರಲ್ಲೇ ಮಾಡ್ಕೋಬೋದು.
ಒಟ್ಟಿಗೆ 24,000 rupees sir.
24 colour ಸಿಗುತ್ತೆ.
24. ಹಾಂ, ಕಲರ್ ಸಿಗ್ತದೆ ನಿಮಗೆ.
ಓಕೆ ಓಕೆ, ನೆಕ್ಸ್ಟು ವುಡನ್ಗೆ ಹೋಗ್ಬಿಡೋಣ.
wooden sofa sir ಇದು.
ಹ್ಞೂ ಹ್ಞೂ
5 ಸೀಟರ್ ಬರ್ತದೆ ನಿಮಗೆ ಇದು. ಇದು ಅಕೇಶ ವುಡ್ ಸರ್.
ಅಕೇಶ ವುಡ್ಡ ಇದು?
ಬೇರೆಯವರು ಎಲ್ಲ ಟೀ ಕೂಟ್ ಅಂತ ಹೇಳ್ತಾರೆ, ಬೇರೆ ಕಲರ್ನ ಇಟ್ಕೊಂಡು ಟೀ ಕೂಟ್ ಅಂತ ಹೇಳ್ತಾರೆ, ಅದೆಲ್ಲ ಬೇಡ ನಮ್ಗೆ.
ಅವೆಲ್ಲ ಬೇಡ.
ಟೀ ಇದು acacia wood sir.
Acacia wood.
5 year warranty ಕೊಡ್ತೀವಿ ಇದಕ್ಕೂ.
okay, 5 ವರ್ಷ ವಾರಂಟಿ.
ಹಾಂ, 5 ವರ್ಷ ವಾರಂಟಿ ಕೊಡ್ತೀವಿ.
ಓಕೆ.
18,500. ಇದರಲ್ಲಿ 2 ಕಲರ್ ಬರ್ತದೆ, ಒಂದು ಟೀ ಕೂಟ್ ಕಲರು, ಒಂದು ಬ್ಲ್ಯಾಕ್ ಕಲರಲ್ಲೇ ಇದೆ ನೋಡ್ಕೊಳ್ಳಿ.
ಬ್ಲ್ಯಾಕ್. ಹಾಂ, ಇಲ್ಲಿ ಇಟ್ಟಿದ್ದಾರೆ.
ಹಾಂ ಹಾಂ, ಪಾಲಿಶ್ ಚೇಂಜ್ ಅಷ್ಟೇ.
ಜಸ್ಟ್ ಏನಿಲ್ಲ, ಪಾಲಿಶ್ ಒಂದು ಚೇಂಜ್ ಮಾಡಿದ್ದಾರೆ ಅಷ್ಟೇ. ಇವಾಗ ಇದು ನೀವು ವುಡ್ ಅನ್ಕೋಬೋದು, ಆ ಸರ್ ಹೇಳ್ದಂಗೆ ಟೀಕ್ ವುಡ್ ಅಂತ, ಬಟ್ ಪಾಲಿಶ್ ಆ ಥರ ಇರುತ್ತೆ.
ಹಾಂ ಹಾಂ, ಹೌದು ಅಷ್ಟೇ.
ಬಟ್ ಅಕೇಶ ವುಡ್ ಯೂಸ್ ಮಾಡಿದ್ದಾರೆ.
ಹಾಂ, ಅಕೇಶ ವುಡ್ಡು
ನೋಡ್ಕೊಂಬಿಡಿ ಯಾವ ಥರ ಇದೆ. 18,500 ರೂಪಾಯಿಗೆ ಫೈನಲ್ ಆಗುತ್ತೆ.
500 ರೂಪಾಯಿ ಸರ್. ಹೌದು
ನೆಕ್ಸ್ಟು ಇಲ್ಲಿ ನೋಡ್ತಿರ್ಬೋದು, ಡೈನಿಂಗ್ ಟೇಬಲ್ ಉದ್ದಕ್ಕೆ ಹಾಕ್ಬಿಟ್ಟಿದ್ದಾರೆ ಸರ್.
ಹೌದು.
4 ಸೀಟರಿಂದ ಹೋಗ್ಬಿಡೋಣ.
4 ಸೀಟ್ರ್ ಬಂದು 14,500 ರೂಪಾಯಿ ಸರ್ ಇದು.
ಫಸ್ಟ್ ಹೇಳ್ಬಿಡಿ ಏನು ವುಡ್ಡು ಇದು?
Acacia wood sir, acacia ವುಡ್ಡೇ sir.
ಅಕೇಶ ವುಡ್ಡುನಾ?
Teak wood colour ಬರ್ತದೆ ನಿಮಗೆ, ಅಕೇಶ ವುಡ್ ಬರ್ತದೆ ನಿಮಗೆ, ಡಿಸೈನ್ ಬರ್ತದೆ ಸರ್.
plain. ಇಲ್ಲಿ ಮೇಲ್ಗಡೆ ಒಂದು ಡಿಸೈನ್ ಕೊಟ್ಟಿದ್ದಾರಲ್ಲ.
ಇದು ಸ್ಟ್ರೆಚರು ನಿಮಗೆ.
ಹಾಂ, ಓಕೆ.
ಇದರಲ್ಲಿ ಡಿಸೈನು ಕಲರು ನಿಮ್ಗೆ ಯಾವ್ದು ಬೇಕೋ ಅದು ಮಾಡಿಕೊಡ್ತೀವಿ.
ಕಲರ್ ಸಿಗುತ್ತೆ ಮತ್ತು ಸೀಟ್ ಕಲರು ಅವೈಲೇಬಲ್ ಇದೆ.
ಹಾಂ, ಅವೈಲೇಬಲ್ ಇದೆ.
ಕಲರ್ಸ್ ಯಾವ್ದು ಸಿಗುತ್ತೆ.
ಹೌದು, 14,500 ರೂಪಾಯಿ ಸರ್.
ಎಷ್ಟಂದ್ರೆ ಇದು 14,500ಗೆ ಫೈನಲ್ಲು.
500. ಹೌದು. ಇದು ನೋಡಿ ಸ್ಟ್ರೆಚರ್ ಬೇರೆ ಬೇರೆ ಡಿಸೈನ್ ಬರ್ತದೆ ನಿಮಗೆ ಟೇಬಲ್.
ಸೊ ಅದರಲ್ಲಿ ಸ್ವಲ್ಪ ಡಿಸೈನ್ಸು ಜಸ್ಟ್ ನೀವು ಡಿಸೈನ್ ನೋಡಬೇಕು, ತೊಗೊಂಡು ಹೋಗ್ತಾ ಇರಬೇಕು.
ಹಾಂ ಹೌದು, 14,500 ರೂಪಾಯಿ.
ಈ ಥರ ಇದೆ ಮಾಡಲ್ಸು. 14,500 ರೂಪಾಯಿ. ಇದು ಸ್ವಲ್ಪ ಮೇಲ್ಗಡೆ ಒಂಚೂರು ಚೇಂಜಸ್ ಇದೆ.
ಹೌದು ಹೌದು, 14,500 ರೂಪಾಯಿ.
14,500 ರೂಪಾಯಿ. ಸೊ 6 ಸೀಟರು
6 ಸೀಟರ್ ಇರ್ಬೋದು 18,500 ರೂಪಾಯಿ ಸರ್.
18,500ಗೆ 6 ಸೀಟರ್ ಸಿಗ್ತಾ ಇದೆ.
500 6 ಸೀಟರ್ ಬರ್ತದೆ ನಿಮಗೆ.
ಇದರಲ್ಲಿ ನಿಮ್ಗೆ ಏನಾದರೂ ಬೇಕು ಅಂದರೆ ಎಕ್ಸ್ಟ್ರಾ ಏನಾದರೂ ಡಿಸೈನ್ ಬೇಕು ಸರ್. ಇಲ್ಲೊಂದು ಡಿಸೈನ್ ನೋಡ್ತಾ ಇದ್ದೀನಿ ಇದು.
ಇದು ನೋಡಿ ಸರ್, ಇದ್ರ ಮೇಲೆ ಗ್ಲಾಸ್ ಬರ್ತದೆ.
ಹಾಂ,
ಹಾಂ, ಪೆಬಲ್ಸ್ ಏನಾದರೂ ಹಾಕ್ಬೋದು ಇದು ನೀವು.
ಹಾಂ
ಇದ್ ಮೇಲ್ಗಡೆ ಗ್ಲಾಸ್ ಬರ್ತದೆ, 18 mm ಗ್ಲಾಸ್ ಬರ್ತದೆ.
Okay.
22,000 rupees sir, 6 seater.
Okay, 22,000, 22.
ಇದರಲ್ಲಿ 4 ಚೇರ್ದು ಸಿಗ್ತದೆ.
ಎಷ್ಟಾಗುತ್ತೆ?
18,500.
18,500 ರೂಪಾಯಿ.
ಹೌದು ಹೌದು ಹೌದು.
ಸ್ವಲ್ಪ ಯಾಕಂದರೆ ಡಿಸೈನ್ ಇದೆ, ಪ್ಲಸ್ ನಿಮಗೆ ಗ್ಲಾಸ್ ಆಪ್ಷನ್ ಬರುತ್ತೆ.
ಇದು ಪ್ಲೇನು 18,500.
18,500 ಪ್ಲೇನು.
ಹೌದು, 22,000 ಸರ್ ಇದು.
ಇದು ಅಷ್ಟೇ ಅಲ್ಲ ಸರ್, 22. ಇದು ನೋಡ್ಕೊಂಬಿಡಿ ವಿಡಿಯೋದಲ್ಲಿ ಯಾವ ಥರ ಇದೆ, ಗ್ಲಾಸ್ ಇದೆ.
ಇದು ಮೇಲ್ಗಡೆ ಗ್ಲಾಸ್ ಬರ್ತದೆ. ಹ್ಞೂ,
ಇಷ್ಟಲ್ದೇ ಇನ್ನು ನಿಮ್ಮ ಹತ್ರ ಏನಾದರೂ ಡೈನಿಂಗ್ ಟೇಬಲ್ದು ಡಿಸೈನ್ ಇದ್ದರೆ ಕಳಿಸ್ಕೊಡಿ ಸರ್, ಈ ಥರ ಡಿಸೈನ್ ಬೇಕು ಅನ್ನಿ, ಅದು ಕೂಡ ಅವೈಲೇಬಲ್ ಸಿಗುತ್ತೆ ಇವ್ರ ಹತ್ರ.
ಹಾಂ, ಡಿಸೈನ್ ಇದ್ರೇನು ಅದನ್ನು ಮಾಡ್ಕೊಡ್ತೀವಿ. ಹೌದು.
ಓಕೆ, ನೆಕ್ಸ್ಟು ಕಾಟ್ ಆಪ್ಷನ್ ಹೋಗ್ಬಿಡೋಣ sir.
ಇದು cot sir, queen size cot ನಿಮಗೆ.
Queen size. Okay,
ಹಾಂ, ಹಿಂದ್ಗಡೆನೂ ಸ್ಟೋರೇಜ್ ಬರ್ತದೆ ಇದರಲ್ಲಿ ನಿಮಗೆ.
ತೋರಿಸಿ ಸರ್ ಅದು.
ಇದು ನೋಡಿ ಸರ್, ಡೋರ್ ಥರ ಬರ್ತದೆ.
ಸ್ಟೋರೇಜ್ ಇದಲ್ಲ.
ಇದರಲ್ಲಿ ನೀವು ನಿಮಗೆ ಕಲರ್ ಯಾವ್ದು ಬೇಕೋ ಅದು ಮಾಡ್ಕೊಡ್ತೀವಿ ನಿಮಗೆ.
ಓಕೆ
ನಿಮ್ಮ ಮನೆ ಪ್ರಕಾರ ಕಲರ್ ಇದು ಬೇಡ ನನಗೆ, ಬೇರೆ ಕಲರ್ ಬೇಕಂದ್ರೆ ಮಾಡ್ಕೊಡ್ತೀನಿ.
ಸರಿ. ಎಷ್ಟಾಗುತ್ತೆ?
ಇದು ಒಳಗಡೆನೂ ಸ್ಟೋರೇಜ್ ಬರ್ತದೆ ನಿಮಗೆ. ಹ್ಞೂ, ಹೌದು
ಸ್ಟೋರೇಜ್ ಇದೆ, ಹಿಡನ್ ಸ್ಟೋರೇಜ್ ಅಂತ ಹೇಳ್ಬೋದು. ಆಲ್ಮೋಸ್ಟ್ ನಿಮಗೆ ಎಲ್ಲ ಹೆಡ್ ಬೋರ್ಡ್ ಈ ಥರ ಬಂದಾಗ ಹಿಡನ್ ಸ್ಟೋರೇಜ್ಗಳು ಆಲ್ಮೋಸ್ಟ್ ಎಲ್ಲ ಸಿಗುತ್ತೆ.
ಹೌದು ಹೌದು.
ಎಷ್ಟಾಗುತ್ತೆ ಸರ್ ಇದು?
16,500 ರೂಪಾಯಿ ಸರ್ ಇದು.
ಅಷ್ಟೇ, ಒಂದೇ ರೇಟು 16,500 ರೂಪಾಯಿ.
ಅಷ್ಟೇ, ಒಂದೇ ರೇಟ್ 16,500 ರೂಪಾಯಿ.
22,000 ಅನ್ನೋದು, 20,000 ಅನ್ನೋದು, ಮತ್ತು ಕಮ್ಮಿ ಮಾಡೋದು ಅವೆಲ್ಲ ಬೇಡವೇ ಬೇಡ.
ಇಲ್ಲ ಸರ್, ಅಷ್ಟೇನಿಲ್ಲ ಸರ್, ಇಲ್ಲ ಇಲ್ಲ, 16,500 ರೂಪಾಯಿ.
ಇರೋ ರೇಟ್ನ ಹೇಳ್ಬಿಡೋಣ.
ನಿಮಗೆ ಡಿಸೈನ್ ಫೋಟೋಸ್ ಇಲ್ಲಿದೆ, ನಿಮಗೆ ಡಿಸೈನ್ ಬೇರೆ ಬೇಕಂದ್ರೂ ಅದನ್ನು ಮಾಡ್ಕೊ.
ಹಾಂ, ನಿಮ್ಮ ಹತ್ರ ಕ್ಯಾಟ್ಲಾಗ್ ರೆಡಿ ಇರುತ್ತಾ?
ಹಾಂ, ಕ್ಯಾಟ್ಲಾಗ್ ಇದೆ, ಕಸ್ಟಮರ್ ಹಾಂ ಕಳ್ಸಿಕೊಡ್ತೀನಿ ನಾನು.
ಅದನ್ನು ಕಳಿಸ್ತೀರಲ್ಲ? ಓಕೆ ವೀಕ್ಷಕರೇ, ಅದನ್ನು
16,500 ರೂಪಾಯಿ ಕ್ವೀನ್ ಸೈಜು.
ಕ್ವೀನ್ ಸೈಜು.
ಹ್ಞೂ, ಹಾಂ, ಸೇಮೇ ಸರ್.
ಇದು ಸೇಮೇ ಅಲ್ವಾ? ವಾವ್, ಇದು ಆರಾಮ್ ಸಖತ್ತಾಗಿದೆ ಸರ್.
ಹಾಂ, ಸೇಮ್ ಇದನ್ನು ನಿಮಗೆ.
ಇದು ಕಿಂಗ್ ಸೈಜು.
ಇದು ಕಿಂಗ್ ಸೈಜ್ ಇದು.
ಹಾಂ,
ಇದು 18,500 ರೂಪಾಯಿ. ಇಲ್ಲಿ ನಿಮಗೆ ಸ್ಟೋರೇಜ್ ಬರ್ತದೆ ಹಿಂದ್ಗಡೆ, ಇಲ್ಲಿ ಡ್ರಾಯರ್ ಬರ್ತದೆ, ಎರಡು ಸೈಡ್ ಡ್ರಾಯರ್ ಬರ್ತದೆ.
18,500. ನೋಡ್ಕೊಳ್ಳಿ ಹೆಂಗಿದೆ ಅದು ಮಾಡಲು. ಅಲ್ಲಿ ಡ್ರೈಯರ್ ಇದೆ, ಅಲ್ಲೂ ಒಂದು ಡ್ರೈಯರ್ ಇದೆ.
ಹೌದು, ಕೆಳಗಡೆನೂ ಸ್ಟೋರೇಜ್ ಬರ್ತದೆ ನಿಮಗೆ.
18,500 ರೂಪಾಯಿಗೆ ಕಿಂಗ್ ಸೈಜ್ ಸಿಗ್ತಾ ಇದೆ.
ಹೌದು,
ಸೊ ಡಿಸೈನ್ಸ್ ಇವ್ರ ಹತ್ರ ನಿಮಗೆ ಸಿಗುತ್ತೆ, PDF ಇರುತ್ತೆ.
ಒಂದು 50-60 ಡಿಸೈನ್ ಇದೆ ಸರ್ ನಮ್ಮ ಹತ್ರ.
ಅದನ್ನು PDFನ 50ರಿಂದ 60 ಡಿಸೈನ್ ಇದೆ. PDF ಕೂಡ ಕಳ್ಸ್ಕೊಡ್ತಾರೆ ವಾಟ್ಸಪ್ಪಲ್ಲಿ. ನೀವು ಅದ್ರಲ್ಲಿ ಯಾವ್ದಾರು ಸೆಲೆಕ್ಟ್ ಮಾಡಿ ಬಂದು ತೊಗೊಂಡೋಗ್ಬಿಡಿ.
ಹೌದು, ಅದೇ sir 5 to 6 days sir, ಅಷ್ಟೇ ಸರ್ ನಮ್ಮದು.
ಎಷ್ಟು ದಿನದಲ್ಲಿ ಕೊಡ್ತೀರಾ ಇವೆಲ್ಲ? 5 to 6 days, max to max 5 to 6 ಡೇಸಲ್ಲಿ ನಿಮ್ಮ ಸೋಫಾ ಆಗಿರಲಿ, ಡೈನಿಂಗ್ ಟೇಬಲ್ ಆಗಿರಲಿ, ಕಾಟ್ ಆಗಿರಲಿ, ಯಾವ್ದಾರು ಒಂದು ಸಿಕ್ಕೇ ಸಿಗುತ್ತೆ.
ಹೌದು ಹೌದು, 5 to 6 ಡೇಸಲ್ಲಿ ಕಿಂಗ್ Size, queen size.
ಡನ್. Okay.
ಆಮೇಲೆ ಕಾಟಲ್ಲಿ ನಿಮಗೆ ಸ್ಟಾರ್ಟಿಂಗ್ ಪ್ರೈಸ್ ಬಂದು 9.5ರಿಂದ ಸ್ಟಾರ್ಟ್ ಆಗ್ತದೆ ಸರ್.
ಕಾಟು 9.5, 4x6 ಅದು.
ಕಾಟು 4x6. ಹೌದು, ಅದು ಕೆಲವರು ಕೇಳ್ತಾರೆ, ಜಾಸ್ತಿ ಕೇಳಲ್ಲ ಅವರು, ಕಿಂಗು ಕ್ವೀನೇ ಹೋಗೋದು.
ಓಕೆ. ಹಾಂ, ಆಲ್ಮೋಸ್ಟ್ ಕ್ವೀನೇ ಹೋಗೋದು ಜಾಸ್ತಿ.
ಹೌದು. ಹ್ಞೂ,
ಮ್ಯಾಟ್ರೆಸ್ ಎಲ್ಲ ಅದಕ್ಕೆಲ್ಲ ಸರ್ ಬೇಕು ಅಂದ್ರೆ ನಿಮ್ಮ ಹತ್ರ ಸಿಗುತ್ತಾ?
ಮ್ಯಾಟ್ರಸ್ ಬೇಕಂದರೆ ನಮ್ಮ ಹತ್ರ ಸಿಗ್ತದೆ ಸರ್.
ಸೊ ಇನ್ನು ಮ್ಯಾಟ್ರೆಸ್ಸು ಕಾಟು ಒಂದೇ ಜಾಗದಲ್ಲಿ ತೊಗೊಳ್ಳಿ, ಇನ್ನೂ ಬೆಸ್ಟ್ ಪ್ರೈಸ್ ಮಾಡಿಕೊಡ್ತಾರೆ.
ಹ್ಞೂ, ಇದು 4 ಕಲರ್ ಇದೆ ನೋಡ್ಕೊಳ್ಳಿ. ಇದು ಒಂದು, ಇದು ಒಂದು, 2, 3 ಎಲ್ಲ ಒಬ್ಬರೇ ಕಸ್ಟಮರ್ ಮಾಡಿರೋದು ಆರ್ಡರ್ ಇದು.
ಅದೊಂದು. ಹೌದಾ? ಓಕೆ.
ಹ್ಞೂ
ನೋಡ್ಕೊಂಬಿಡಿ, ಇವ್ರ ಹತ್ರ ಮ್ಯಾಟ್ರೆಸ್ ಕೂಡ ಅವೈಲೇಬಲ್ ಇದೆ.
ಹ್ಞೂ, ವಾರ್ಡ್ರೂಫ್ ನೋಡಿ ಸರ್, 6 ಅಡಿಗೆ 2 ಅಡಿ ಬರ್ತದೆ ಇದು, 2.5 ಅಡಿ.
ಹಾಗೇನೆ. ಸರಿ.
6,500 ರೂಪಾಯಿಂದ ಸ್ಟಾರ್ಟಿಂಗ್ ಪ್ರೈಸ್ ಸರ್ ಇದು.
ಸ್ಟಾರ್ಟಿಂಗ್ ಏನ 6.5ರಿಂದ ಸ್ಟಾರ್ಟಿಂಗ್ ಇದೆ.
ಸ್ಟಾರ್ಟಿಂಗ್ ಪ್ರೈಸ್ 6.5ರಿಂದ. ಹಾಂ, ಇದು ನಿಮಗೆ ನೋಡಿ, ಇದು ಕಿಚನ್ ಸ್ವಲ್ಪ ಬೇಕಾದರೆ ಏನಾದರೂ ಬುಕ್ ಸೆಲ್ಫು ಇಲ್ಲಾಂದರೆ ಕಿಚನ್ನಲ್ಲಿ ಸ್ವಲ್ಪ ಆಗ್ಬೋದು.
ಕಿಚನ್ ಶೆಲ್ಫ್ ಏನಾದರೂ ಥಿಂಗ್ಸ್ ಇಟ್ಕೋಬೋದು, ಏನಾದರೂ ಇಟ್ಕೋಬೋದು. ಎಷ್ಟು?
7,500 ರೂಪಾಯಿ ಸರ್ ಇದು.
7.5.
ಹೌದು, ಇದು ನೋಡಿ 6.5ಗೆ 3 ಅಡಿ, 10,500 ರೂಪಾಯಿ ಸರ್ ಇದು.
ಓಕೆ. ಪಕ್ಕದಲ್ಲಿ ಇದು ಸರ್, ಇದು? ಹಾಂ, ಓಕೆ.
ನೋಡಿ ಡಿಸೈನ್ ಹಿಂಗೆ ಬರ್ತದೆ.
ಒಳಗಡೆ ಎಲ್ಲ ಹಾಂ ಸೇಮು ಸಖತ್ತಾಗಿದೆ.
ಹ್ಞೂ,
ಓಕೆ.
3 ಡೋರ್ ಬೇಕಾ ನಿಮ್ಗೆ?
ಸರ್, ಇದಕ್ಕೆಲ್ಲ ವ್ಯಾರಂಟಿ ಯಾವ ಥರ ಕೊಡ್ತೀರಾ ನೀವು?
ಇದಕ್ಕೆ ವ್ಯಾರಂಟಿ 10 ವರ್ಷ ಆದರೂ ಬರ್ತದೆ ಸರ್. ಅದೇ ನೀರು ಆಗಬಾರ್ದು ಇದು ಮೇಲ್ಗಡೆ, ಅದು ಒಂದೇ ನಿಮ್ಮ ಪಾಯಿಂಟ್ ಅದು.
ಬರುತ್ತಾ? ಹಾಂ, ಓಕೆ, ಸರಿ.
ಹಾಂ, ಆಮೇಲೆ 3 ಡೋರ್ ಬೇಕಾ ನಿಮಗೆ?
ಪೂಜಾ ಮಂದಿರದ
3 ಡೋರ್ ಮಾಡ್ಕೊಡ್ತೀನಿ.
ತುಂಬ ಹೈಟ್ ಇದೆಯಲ್ಲ ಸರ್ ಅದು?
ಇಲ್ಲ ಸರ್, ಮೇಲ್ಗಡೆ ಇಕ್ಕಿರೋದು.
ಓ, ಅದು ಮೇಲ್ಗಡೆ ಕಟ್ಟೆ ಇದೆ.
ಹಾಂ ಹಾಂ, ಅದೇ
ಸರಿ. ಸೇಮ್ ಒಳಗಡೆ ಎಲ್ಲ ಸೇಮ್ ಅದೇ ಥರ ಬರುತ್ತೆ, ಸ್ಟೋರೇಜ್ ಆಪ್ಷನ್ ಇರುತ್ತೆ.
ಸೇಮ್ ಬರ್ತೈತೆ ನಿಮಗೆ. 3 ಡೋರ್ ಬರ್ತೈತೆ ನಿಮಗೆ. ಇದು 14.5 ಸರ್.
ಎಷ್ಟಾಗುತ್ತೆ? 14.5ನಾ?
ಹೌದು.
Okay, done. ದಿವಾನ ಸರ್ ಇದು
ದಿವಾನ ಸರ್ 5,500 ರೂಪಾಯಿ ಸರ್ ನಮ್ಮ ಹತ್ರ.
5,500 ರೂಪಾಯಿಗೆ 3 ಕಲರ್ ಅವೈಲೇಬಲ್ ಇದೆ,
ಹೌದು, 3 ಕಲರ್ ಅವೈಲೇಬಲ್ ಇದೆ, ನಿಮ್ಗೆ ಬೇಕಂದರೆ ಮಾಡಿಕೊಡ್ತೀವಿ.
ಯಾವ್ದಾದ್ರು ತೊಗೊಂಡು ಹೋಗ್ಬೋದು.
ಹ್ಞೂ, 6 ಅಡಿಗೆ 2.5 ಅಡಿ ಬರ್ತದೆ ಸರ್ ನಿಮಗೆ ಇದು.
Okay, done.
ಆಮೇಲೆ ಶೂ ರ್ಯಾಕು ನಿಮ್ಗೆ ಯಾಕೆ ಬೇಕೋ ಆ ಥರದ್ದು ಮಾಡ್ಕೊಡ್ತೀವಿ.
Shoe rack ನೀವು ಸೆಲೆಕ್ಷನ್ ಮಾಡ್ಕೊಂಬಿಡಿ.
ಇದು ನೋಡಿ, ಇದು ಸೆಲೆಕ್ಷನ್ ಮಾಡ್ಕೋಬೋದು ನೀವು. 3 ಡೋರ್ ಶೂ ರ್ಯಾಕ್ ಇದು.
ಸೊ ಬಂದು ನೋಡ್ಕೋಬೋದು ನೀವು. ಒಂದೊಂದು ಡೋರ್ ಓಪನ್ ಮಾಡ್ಕೊಳ್ಳಿ, ನಿಮ್ಗೆ ಯಾವ್ದು ಇದೆಯೋ ಇಷ್ಟ ಆಗುತ್ತೋ ನೀವು ಅದನ್ನು ತೊಗೊಂಡೋಗ್ಬೋದು.
ಹೌದು,
ವಿತ್ತು ನಾನು ಹೇಳಿದ್ದೀನಿ ಆಗಲೇ ನಿಮಗೆ, ಜಸ್ಟ್ RCB ಅಂತ ಕಮೆಂಟ್ ಮಾಡಿ. ಸೋಫಾ ಮೇಲೆ ಶೂ ರ್ಯಾಕು ನೋಡಿ, ಶೂ ರ್ಯಾಕು ಅಥವಾ ಮೇಲ್ಗಡೆ ಪೂಜಾ ಮಂದಿರ,
ಇದು ನೋಡಿ, ಇದು 4 ಅಡಿ ಇದು. ನಿಮ್ಗೆ ಕೊಡೋದು ಇಲ್ಲಿ ಮೇಲೆ ಇದೆ ಅಲ್ಲ, ಈ ಥರದ್ದು ಕೊಡ್ತೀವಿ ಸರ್.
ಹಾಂ, ಈ ಥರದ್ದು ಕೊಡೋದು ನಿಮಗೆ.
ಹೌದು.
ನೀವು ಯಾವ್ದಾದ್ರು ಬೇಕಾದ್ರೆ ತೊಗೊಂಡು ಹೋಗ್ಬೋದು.
ಆಮೇಲೆ ಡ್ರೆಸ್ಸಿಂಗ್ ಟೇಬಲ್ಲು ಇದೆ ನಮ್ಮ ಹತ್ರ. ಡ್ರೆಸ್ಸಿಂಗ್ ಟೇಬಲ್ 3500 ಸ್ಟಾರ್ಟ್ ಆಗ್ತದೆ ಸರ್.
3500.
ಹೌದು, 3500, 4500, 4500.
ಓಕೆ. ಪಕ್ಕದಲ್ಲಿ ಅದು ಎಷ್ಟಾಗುತ್ತೆ? ಡನ್.
ಇದರಲ್ಲಿ ರೊಟೇಟ್ ಒಂದು ಬರ್ತದೆ, ಅದು ಹೋಯ್ತು.
ಓಕೆ, ಸಿಗುತ್ತೆ.
6000 ರೂಪಾಯಿ ಆಗ್ತದೆ ಅದು.
ಬೇಕು ಅಂದರೆ ಫೋಟೋ ಕಳಿಸ್ಕೊಡ್ತಾರೆ.
ಹೌದು.
ಸುಮಾರು ಮಾಡಲ್ಸು ಇವತ್ತು ತೋರಿಸಿದ್ವಿ. ಸೊ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ ನನಗೆ, ಲಾಂಗ್ ವಿಡಿಯೋ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು. ಆದಷ್ಟು ನಾವು ಈ ವಿಡಿಯೋದಲ್ಲಿ ಶಾರ್ಟ್ ವಿಡಿಯೋ ಮಾಡೋಕ್ಕೆ ನೋಡಿದ್ವಿ. ಇವ್ರದ್ದು ಕಂಪ್ಲೀಟ್ ಪಕ್ಕದಲ್ಲೇ ಇನ್ನೊಂದು ಮ್ಯಾನುಫ್ಯಾಕ್ಚರ್ ಯೂನಿಟ್ ಕೂಡ ಇದೆ. ನಾವು ತೋರಿಸಿಲ್ಲ, ಜಸ್ಟ್ ಕ್ಲಿಪ್ ಹಾಕಿದ್ದೀವಿ, ನೋಡ್ತಿರ್ಬೋದು. ಪಕ್ಕದಲ್ಲಿ ರೆಡಿ ಆಗುತ್ತೆ ನಿಮಗೆ, ಮ್ಯಾನುಫ್ಯಾಕ್ಚರ್ ಇಲ್ಲೇ ಮಾಡ್ತಾರೆ. ಸೊ ಪಕ್ಕದಲ್ಲೇ ಸ್ಪೇಸ್ ಇದೆ, ಇಲ್ಲೇ ಇಟ್ಬಿಟ್ಟು ನಿಮಗೆ ಕಸ್ಟಮರ್ನ ನೋಡಿ ತೊಗೊಂಡು ಹೋಗ್ಬೋದು, ಫೀಲ್ ಮಾಡ್ಕೊಂಡು ನೋಡ್ಬೋದು. ಸೊ ಸಾಕಷ್ಟು ಇವ್ರ ಹತ್ರ ಆಲ್ಮೋಸ್ಟ್ ಬಜೆಟ್ ಫ್ರೆಂಡ್ಲಿ ಸೋಫಾಗಳು ವಿತ್ ಕ್ವಾಲಿಟಿ ಜೊತೆ ಕೊಡ್ತಾ ಇದ್ದಾರೆ. ಸೊ ಇವ್ರ ಹತ್ರ ನೀವು ಸೋಫಾಗಳು ತೊಗೊಂಡ್ರೆ ಅಥವಾ ಡೈನಿಂಗ್ ಟೇಬಲ್ ತೊಗೊಂಡ್ರೆ, ಕಾರ್ ತೊಗೊಂಡ್ರೆ, ಸೊ ಬೆಂಗಳೂರು ಮಾತ್ರ ಫ್ರೀ ಡೆಲಿವರಿ ಇದ್ದೇ ಇರುತ್ತೆ ವೀಕ್ಷಕರೇ. ಸೊ ಶೂ ರ್ಯಾಕು ಅಥವಾ ಪೂಜಾ ಮಂದಿರ ಅಥವಾ ಬುಕ್ ಶೆಲ್ಫ್ನ ಸೋಫಾ ಮೇಲೆ ನಿಮಗೆ ಫ್ರೀಯಾಗಿ ಸಿಗ್ತಾ ಇದೆ. ಒಂದು ನಾನು ಹೇಳೋದೇನೆಂದರೆ RCB ಅಂತ ಒಂದ್ಸಲಿ ಕಮೆಂಟ್ ಮಾಡಿ, ಅಥವಾ ನೀವು ಈ ವಿಡಿಯೋನ ಯಾವ ಊರಿಂದ ನೋಡ್ತಾ ಇದ್ದೀರಾ ಅಂತ, ಸೊ ಅದು ಒಂದು ಇಲ್ಲ ಅಂದರೆ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ನಮಗೂ ಗೊತ್ತಾಗಲಿ ನಮ್ಮ ಜನ ಎಲ್ಲೆಲ್ಲಿಂದನೇ ನಮ್ಮ ವಿಡಿಯೋನ ನೋಡ್ತಿದ್ದಾರೆ ಅಂತ. ಮತ್ತು ಇದು ಲೊಕೇಶನ್ ಬಂದ್ಬಿಟ್ಟು ನೀವು Kannur ಮೇನ್ ಸರ್ಕಲ್ ಬರುತ್ತೆ. ಸೊ ವಿಡಿಯೋ ಕ್ಲಿಪ್ಪಲ್ಲಿ ನೋಡ್ತಿರ್ಬೋದು, ಮೇನ್ Kannur ಸರ್ಕಲ್ಲು ಒಂದು ARCH ಕಾಣಿಸ್ತಾ ಇದೆ ನಿಮಗೆ. ಆ ಒಂದು ARCH ಲ್ಯಾಂಡ್ ಮಾರ್ಕ್ ಅಂತ ಹೇಳ್ಬೋದು. ಸೊ ಏನು ಸಿಕ್ಕಿಲ್ಲ ಅಂದರೆ ಎಕ್ಸಾಕ್ಟ್ ನಾನು ಲೊಕೇಶನ್ ಕೂಡ ಪಿನ್ ಮಾಡಿರ್ತೀನಿ ಕಮೆಂಟಲ್ಲಿ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ಸೊ ನೀವು ಈಸಿಯಾಗಿ ಬರ್ಬೋದು. ಬೈ ಚಾನ್ಸ್ ನಿಮಗೆ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ಇವ್ರದ್ದು ನಂಬರ್ ಡೈರೆಕ್ಟ್ ಕೊಟ್ಟಿದ್ದೀನಿ, ಕಾಲ್ ಮಾಡಿ. ಲೊಕೇಶನ್ ಸಿಕ್ಕಿಲ್ಲ ಅಂದರೆ ಕಳಿಸ್ಕೊಡ್ತಾರೆ. ನಾನು ಡೈರೆಕ್ಟಿಗೆ ಬಂದು ವಿಸಿಟ್ ಕೂಡ ನೀವು ಮಾಡ್ಬೋದು. ಎನಿ ಟೈಮ್ ಎಲ್ಲ ಟೈಮು ಓಪನ್ ಆಗಿರುತ್ತೆ. ಸ್ಯಾಟರ್ಡೆ ಸಂಡೇ ಹಾಲಿಡೇ ಆ ಥರ ಏನಿಲ್ಲ. ಸೊ ಎವ್ರಿ ಡೇ ಓಪನ್ ಆಗಿರುತ್ತೆ. ನೀವು ಬಂದಾಗ ಎನಿ ಟೈಮು ಇಷ್ಟ ಮಾಡಲ್ಸು ನಿಮಗೆ ನೋಡೋಕ್ಕೆ ಸಿಗುತ್ತೆ ವೀಕ್ಷಕರೇ. ಕಸ್ಟಮೈಸ್ ಆಪ್ಷನ್ ಕೂಡ ಇದೆ, ವಿತ್ ಫ್ರೀ ಡೆಲಿವರಿ ಕೂಡ ಇದೆ. Budget friendly models, budget friendly price ಅಂತಲೇ ಹೇಳ್ಬೋದು. ಸೊ ನಮ್ಮ ಚಾನಲ್ನ ಇನ್ನೋವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಕಂಟೆಂಟ್ನ ನಮ್ಮ ಚಾನಲ್ ಬರ್ತಾ ಇರುತ್ತೆ. ಸೊ ಇದೇ ಥರ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.